Hi, hello, ನಮಸ್ತೆ. Zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ಕಿಚ್ಚನ ಪ್ರವೀಣ ಒಂಥರ ಕಿಚ್ಚ ಸರ್ ಜೊತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದು ಅಂತ ಹೇಳಿದ್ರೆ ಪ್ರವೀಣ್ ಅವರು. ಸೊ ನಿಮ್ಗೆ ಗೊತ್ತೇ ಇದೆ, ಮೊನ್ನೆ ಮೊನ್ನೆಯಷ್ಟೇ ರಿಲೀಸ್ ಆದಂತಹ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ನಮ್ಮನ್ನ ಭರ್ಜರಿಯಾಗಿ ರಂಜಿಸಿದ್ರು ಪ್ರವೀಣ್ ಅವರು. ಇದೀಗ CCL ಮ್ಯಾಚ್ನ ಪ್ರಾಕ್ಟೀಸ್ನಲ್ಲಿ ಬ್ಯುಸಿ ಇದ್ದಾರೆ. ಇದರ ನಡುವೆಯೂ ಕೂಡ ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ನ ಬಳಿಕ ಇದೀಗ ಅವ್ರಿಗೆ ಬ್ಯಾಕ್ ಟು ಬ್ಯಾಕ್ ಆಫರ್ಗಳು ಕೂಡ ಬರ್ತಾ ಇದೆ, ಸಿನಿಮಾ ಆಫರ್ಗಳು. ಅದ್ರ ಜೊತೆ ಕ್ರಿಕೆಟ್, ಅದ್ರ ಜೊತೆ ಅಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಈ ಎಲ್ಲಾ ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳಿ ಅವ್ರನ್ನ ನಾನು ಈ ಕಾರ್ಯಕ್ರಮಕ್ಕೆ ಬರುವಂತೆ ಕೇಳ್ಕೊಂಡಿದ್ದೆ. ಅಂತೆಯೇ ಅವರು ಫ್ರೀ ಮಾಡ್ಕೊಂಡು ಬಂದಿದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ಕಿಚ್ಚನ ಪ್ರವೀಣ ಅಂತಾನೆ ಹೇಳ್ಬಹುದು. ಕಿಚ್ಚ ಸರ್ ಜೊತೆಗೆ ಎಲ್ಲಾ ಕಡೆಯೂ ಕೂಡ ಕಾಣಿಸ್ಕೊಳ್ತೀರಾ. ಸೊ ಎಷ್ಟು ಹೆಮ್ಮೆ ಇದೆ, ಯಾಕಂದ್ರೆ ಒಂದ್ ಸಣ್ಣ ಫೋಟೋ ಸಿಕ್ಕಿದ್ರೆ ಸಾಕು ಅವ್ರ ಜೊತೆ ಅಂತ ಕಾಯುವಂತಹ ನೂರಾರು ಸಾವಿರಾರು ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಅವ್ರು ಇದಾರೆ ಆ ಪ್ಲೇಸ್ ಅಲ್ಲಿ ಅಂತ ಹೇಳಿದ್ರೆ ಲಕ್ಷಾಂತರ ಜನ ಬಂದು ಸೇರ್ಬಿಡ್ತಾರೆ. ಅದೆಲ್ಲವನ್ನು ಕೂಡ ನೀವು ಗಮನಿಸಿರ್ತೀರಾ. ನಿಮಗೆ ಅವ್ರ ಜೊತೆನೇ ಇರುವಂತಹ ಅವಕಾಶ ಒದಗ್ ಬಂದಿದೆ. ಆ ಖುಷಿಯನ್ನ ಯಾವ ರೀತಿ ಹೇಳ್ಕೊತೀರಾ ಅಂತ ಹೇಳಿ.
ಇದು ಹೆಂಗೆ ಅಂದರೆ ಮೋಸ್ಟ್ ಲಕ್ಕಿಯೆಸ್ಟ್ ಪರ್ಸನ್ ಅಂತ ಹೇಳ್ತೀನಿ ನಾನು.
ಹ್ಮ್
ಯಾರಿಗುಂಟು ಯಾರಿಗಿಲ್ಲ, ಇಲ್ಲ ದೇವರ ಕಾಣಿಕೆ ಅಷ್ಟೇ ಇದು.
ಹ್ಮ್
ಹಿಂದಿನ ಜನ್ಮದಲ್ಲಿ ಏನೋ ಮಾಡಿರಬೇಕು ನಾನು ಒಳ್ಳೇದು, ಇಲ್ಲ ನಾವೇನೇ ಒಳ್ಳೇದು ಮಾಡಿದ್ರು ನಮ್ಗೆ ಒಳ್ಳೇದೇ ಸಿಗೋದು.
ಹ್ಮ್
ಸೊ ಅಣ್ಣ ಜೊತೆ ಇರೋದು the most luckiest person ನಾನು ಅನ್ಕೊತೀನಿ. ಯಾಕೆಂದರೆ ನೀವು ಹೇಳ್ದಂಗೆ ಎಷ್ಟೋ ಕೋಟ್ಯಾಂತರ ಜನ ಒಂದು ಮುಟ್ಟಿದ್ರೆ ಸಾಕು, ನೋಡಿದ್ರೆ ಸಾಕು, ಒಂದು ಫೋಟೋ ತೆಗೆಸ್ಕೊಂಡ್ರೆ ಸಾಕು ಅಂತ ಇರ್ತಾರೆ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ನಮ್ಮನ್ನು ಮನೆ ಮಗ ಥರ ಸಾಕ್ತಾರೆ.
ಹ್ಮ್
ಇವನ್ ಅಮ್ಮನೂ ಅಷ್ಟೇ, ಅಕ್ಕನೂ ಅಷ್ಟೇ, ನಂಗೆ ತುಂಬ ಕೇರ್ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ, ಆಸ್ ಅ ಫ್ಯಾಮಿಲಿ ಟ್ರೀಟ್ ಮಾಡ್ತಾರೆ ಎಲ್ಲರೂ.
ಹ್ಮ್ ಹ್ಮ್ ಓಕೆ.
Because ಅದೊಂದು ಉಳ್ಸ್ಕೊಂಬಂದಿದ್ದೀನಿ ಸಂಬಂಧನ, ಒಂದು 7-8 ಇಯರ್ಸ್ ಒಂದು ಜರ್ನಿ ಇದೆ.
ಹ್ಮ್ ಹ್ಮ್
ಸೊ ಅದು ಯಾವಾಗ ನಾವು ಅವ್ರಿಗೆ ಲಾಯಲ್ ಆಗಿರ್ತೀವಿ, ಆನೆಸ್ಟ್ ಆಗಿರ್ತೀವಿ, ಅವ್ರಿಗೆ ಆ್ಯಕ್ಚುಲಿ ಏನು ಹೇಳಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಹತ್ರ ಆಗ್ಬೋದು, ಮನ್ಸಿಗೆ ಹತ್ರ ಆಗೋದು ತುಂಬ ಕಷ್ಟ.
ಹ್ಮ್ ಹೌದೌದು, ಕಷ್ಟ ಖಂಡಿತ.
ಸೊ ನಾವು ಆಗಿದ್ದೀವಿ ಅಂದಮೇಲೆ ಅದನ್ನು ಉಳ್ಸ್ಕೊಂಡು ಹೋಗೋಣ, ಇಷ್ಟೇ ಹೇಳ್ಬಲ್ಲೆ ಅಷ್ಟೇ ನಾನು.
ಓಕೆ. ನಾನು ಇತ್ತೀಚೆಗೆ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದ ದಿನ ಕೂಡ ಗಮನಿಸಿದೆ, ನೀವು ಪ್ರಿಯಾ ಮೇಡಮ್ ಜೊತೆ ಅವರು ಅಂದ್ರೆ ಅಷ್ಟು ಈಸಿ ಇಲ್ಲ ನಿಮ್ಮನ್ನ ಹೀಗೆ ಹಿಡ್ಕೊಂಡು ಸ್ವಂತ ತಮ್ಮನಂತೆ ಫೋಟೋ ತೆಗೆಸ್ಕೊಂಡ ರೀತಿ ಕೂಡ, ಆ ಫೋಟೋ ವೈರಲ್ ಆಗಿತ್ತು, ಅದನ್ನ ಗಮನಿಸಿದೆ. ಅಷ್ಟು ಈಸಿ ಇಲ್ಲ, ಅವರು ಕೂಡ ನಿಮ್ಗೆ ಅದೇ ರೀತಿಯ ಪ್ರೀತಿಯನ್ನ ಪ್ರಿಯಾ ಮೇಡಮ್ ಅವ್ರು ಕೂಡ ಕೊಡ್ತಾ ಇದ್ದಾರೆ. ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ?
ಅಕ್ಕ ಶೀಸ್ ಎ ಜೆಮ್, ಒಂದು ದೇವತೆ ಥರ.
ಹ್ಮ್ ಹ್ಮ್
ನಾನು ಇಂಡಸ್ಟ್ರಿಗೆ ಬರಬೇಕು ಅಂದರೆ ಒಂದು ಬ್ಯಾಕ್ ಸಪೋರ್ಟ್ ಆಗಲಿ, ಒಂದು ಪುಷ್ ಆಗಲಿ, ಎನ್ಕರೇಜ್ಮೆಂಟ್ ಆಗಲಿ ಮಾಡಿದ್ದವ್ರೆ.
ಹ್ಮ್ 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 ಹ್ಮ್
ನಾನಿವತ್ತು ಮ್ಯಾಕ್ಸಲ್ಲಿ ವರ್ಕ್ ಮಾಡಿದ್ದೀನಿ ಅಂದರೆ ಇನ್ಫ್ಯಾಕ್ಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಈ ಮ್ಯಾಕ್ಸ್ ಮೂವಿನಲ್ಲಿ ಮಾಡ್ತಾ ಇದೀನಿ ಅಂತ, ಅಣ್ಣಂಗೂ ಗೊತ್ತಿರಲಿಲ್ಲ.
ಹ್ಮ್
ಬಟ್ ಅದೊಂದು ಪುಷ್ ಅಂತ ಹೇಳ್ತಾರೆ ಗೊತ್ತಾ, ನೀವು ಇಷ್ಟು ವರ್ಷ ಅಣ್ಣ ಜೊತೆ ಇದೆಯಾ, ಎಷ್ಟೊಂದು ಜನ ಕಾಂಟ್ಯಾಕ್ಟ್ ಆಗಿರುತ್ತೆ ನಿಮಗೆ, ಪ್ರೊಡ್ಯೂಸರ್ಸ್ ಆಗಲಿ ಡೈರೆಕ್ಟರ್ಸ್ ಆಗಲಿ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಏನಂತಾರೆ, ನಿನ್ನ ಪೋರ್ಟ್ಫೋಲಿಯೋ ಆಗಲಿ ಫೋಟೋಸ್ ಆಗಲಿ ಕಳಿಸು, ಗೊತ್ತಿಲ್ಲ ಏನಾನ ವರ್ಕ್ ಆಗ್ಬೋದು ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
because ನನಗೆ ಆವಾಗ ಡಿಯರ್ ಕಣ್ಮಣಿ ಅಂತ ಒಂದು ಮೂವಿ ಸಿಕ್ಕಿತ್ತು, ಅದು ಸ್ಟಾರ್ಟ್ ಆಗಿಲ್ಲ ಕೋವಿಡಲ್ಲಿ.
ಹಾಂ ಹ್ಮ್
ಸೊ ಅದಾದಮೇಲೆ ಏನೂ ಮಾಡ್ತಾ ಇರಲಿಲ್ಲ ನಾನು, ಸುಮ್ಮನೆ ಸೈಲೆಂಟಾಗಿ ಕೊಟ್ಟಿದ್ದೆ.
ಹ್ಮ್ ಹ್ಮ್ hmm okay ಹಾಂ
ಆಮೇಲೆ ರೈಲ್ವೇಸಲ್ಲಿ ವರ್ಕ್ ಮಾಡ್ತಿದ್ದೆ ನಾನು, sports quota as a cricketer, ಅದು ಬಿಟ್ಬಿಟ್ಟಿದ್ದೆ. ಸೊ ನಾರ್ಮಲಾಗಿ ಕೋವಿಡ್ ಆದಮೇಲೆ ಅಣ್ಣ ಜೊತೆನೇ ಇದ್ದೆ. ಇದು ಶೂಟ್ಗೆಲ್ಲ ಹೋದಾಗ ಅವ್ರ ಸೆಟ್ಟಲ್ಲೇ ಇರ್ತಿದ್ದೆ ಯಾವಾಗಲೂ, ನೋಡ್ತಾ ಇದ್ದೆ ಅವ್ರು ಆ್ಯಕ್ಟ್ ಮಾಡೋದು ಎಲ್ಲ ಫಾಲೋ ಮಾಡ್ತಾ ಇದ್ದೆ.
ಹ್ಮ್
ಸೊ ಆ ಟೈಮಲ್ಲಿ ಅಕ್ಕ ನನಗೆ ಹೇಳಿದ್ದಿದ್ದು, ಹಿಂಗೆಲ್ಲ ಕಳಿಸಿ ನೋಡೋಣ ಏನೇನಾಗ್ಬೋದು ಅಂತ.
ಹ್ಮ್ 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 ಓಕೆ.
ಹುಡ್ಕೊಂಡು ಬಂದಿದ್ದು ಮ್ಯಾಕ್ಸ್. ಅವ್ರಿಗೆ ಪಾಪ ಗೊತ್ತಿಲ್ಲ ಇಬ್ರಿಗೂ, ಟೆರೆಸ್ ಮೇಲೆ ಕೂತಿದ್ರು ಅಂತಿನ.
ಹಾಂ
ನಾನು ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡೆ ಡೈರೆಕ್ಟರ್ ಹತ್ರ, ವಿಜಯ್ ಹತ್ರ, ಇದಿನ ಇಲ್ವಾ ಕರೆಕ್ಟಾಗಿ ಹೇಳಿ ಅಂತ.
ಹಾಂ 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 ಹಾಂ
ಆಮೇಲೆ ಅವ್ರು ಕನ್ಫರ್ಮ್ ಮಾಡಿದ್ಮೇಲೆ ಹೋಗಿ ಹೇಳಿದ ತಕ್ಷಣ ಇಬ್ಬರು ಫುಲ್ ಖುಷಿಯಾದರು.
ಹ್ಮ್ ಹ್ಮ್
ಅವಾಗ ಅನಿಸ್ತು, ಓ ಏನೋ ನಡಿಬೋದು, ಮ್ಯಾಕ್ಸ್ ಸಿಕ್ಕಿದೆ, ಲೈಫಲ್ಲಿ ಏನೋ ಆಗುತ್ತೆ ಅಂತ ಅಂದ್ಕೊಂಡು ಒಂದು ಪಾಸಿಟಿವ್ ವೈಬಲ್ಲೇ ಇದ್ದೆ.
ಹ್ಮ್ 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 ಹ್ಮ್
ಫುಲ್ ಖುಷಿಯಾದರು, ಆಮೇಲೆ ಆಶೀರ್ವಾದ ಮಾಡಿದ್ರು.
ಹ್ಮ್ ಹ್ಮ್
ಸೊ ಇವತ್ತೇ ನೋಡ್ತಾ ಇದ್ದೀರಾ ನೀವು, ಬ್ಲಾಕ್ ಬಸ್ಟರ್ ಹಿಟ್ಟು, ನನ್ನ ಡೆಬ್ಯೂ ಮೂವಿ ಬೇರೆ, ಯಾರಿಗುಂಟು ಯಾರಿಗಿಲ್ಲ.
ಹ್ಮ್ ಹೌದು ಹೌದು. ಓಕೆ, ಇವಾಗ ಬ್ಯಾಕ್ ಟು ಬ್ಯಾಕ್ ಆಫರ್ಗಳು ಕೂಡ ಬರ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ನಮ್ಗೆ ಸಿಕ್ತು. ಎಷ್ಟು ಸಿನಿಮಾ ಆಫರ್ಗಳು ಮ್ಯಾಕ್ಸ್ ಬಳಿಕ ನಿಮ್ಗೆ ಹುಡ್ಕೊಂಡು ಬಂದಿದ್ದಾವೆ ಅಂತ ಹೇಳಿ?
ಇವಾಗ ಸದ್ಯಕ್ಕೆ 3 ಪ್ರಾಜೆಕ್ಟ್ ಇದೆ, ಅದು ಶೂಟಿಂಗು ಸ್ಟಾರ್ಟ್ ಆಗಿದೆ, ಮತ್ತು ಒಂದು 2 ಪ್ರಾಜೆಕ್ಟ್ ಎಂಡಿಂಗಲ್ಲಿದೆ.
ಹಾ ಹ್ಮ್
ಸೊ ಅದ್ರಲ್ಲಿ ಮಾಡ್ತಾ ಇದ್ದೀನಿ, ಒಂದು 3 ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಅದು ಬಿಟ್ಟ ಅಂದರೆ ಒಂದು ತಮಿಳಿಂದ ಒಂದು ಬೇರೆ ಆಫರ್ ಆಗಿದೆ ಇವಾಗ.
ಹ್ಮ್ ಓಕೆ.
ಸೊ ನೋಡಬೇಕು, ಅದು ಮಾತಾಡಬೇಕು, ಮಾತಾಡಾದ್ಮೇಲೆ ಡಿಸೈಡ್ ಮಾಡ್ತೀನಿ.
ಹ್ಮ್ ಓಕೆ, ನಿಮ್ಗೂ ಮತ್ತೆ ಸರ್ಗೂ ಹೇಗ್ ಕನೆಕ್ಟ್ ಆಯ್ತು ಅಂತ ಹೇಳಿ, ನಿಮ್ಮ ಎಲ್ಲಿಂದ ಕನೆಕ್ಷನ್ ಅದು ಶುರುವಾಗಿದ್ದು ಈ ಮಟ್ಟದಲ್ಲಿ? ಈಗ ನಾನು ಮ್ಯಾಕ್ಸ್ ಸಿನಿಮಾ ರಿಲೀಸ್ ಟೈಮಲ್ಲೂ ಕೂಡ ಗಮನಿಸಿದೆ, ಯಾರು ಇರಲಿಲ್ಲ, ನೀವೇ ಅವ್ರ ಜೊತೆ ಕಾಣಿಸ್ಕೊಂಡ್ರಿ. ಅಂದ್ರೆ ನಮ್ಮ ಇಂಟರ್ವ್ಯೂ ಟೈಮಲ್ಲಿ ಆಗಿರ್ಬೋದು, ಎಲ್ಲ ಕಡೆ. ಅಂದ್ರೆ ಅವ್ರು ಅಷ್ಟು ಈಸಿಯಾಗಿ ಅವ್ರಿಗೆ ಸ್ನೇಹಿತರು ಜಾಸ್ತಿ ಇದ್ರು ಕೂಡ ಅಷ್ಟು ಈಸಿಯಾಗಿ ಅವ್ರ ಹತ್ರ ಹೋಗಕ್ ಆಗೋದಿಲ್ಲ. ಸೊ ಹೇಗ್ ಕನೆಕ್ಷನ್ ಆಯ್ತು ನಿಮ್ಮಿಬ್ರಿಗೆ ಅಂತ ಹೇಳಿ?
ನನಗೆ ಅಣ್ಣ ಸಿಕ್ಕಿದ್ದು ಆ್ಯಕ್ಚುಲಿ 2015ಅಲ್ಲಿ ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂತ ಒಂದು ಟೂರ್ನಮೆಂಟ್ ನಡೀತಾ ಇತ್ತು.
ಹಾ ಹ್ಮ್
ನಾನು ಒಂದು ಬಿಜಾಪುರ್ ಬುಲ್ಸ್ ಅಂತ ಟೀಮ್ಗೆ ಆಡ್ತಾ ಇದ್ದೆ, ಅವ್ರದ್ದು ರಾಕ್ ಸ್ಟಾರ್ಸ್ ಅಂತ ಒಂದು ಟೀಮ್ ಇತ್ತು CCLದು.
ಓಕೆ. ಹ್ಮ್
ಸೊ ಅಲ್ಲಿ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು ಅಣ್ಣನ.
ಹ್ಮ್
ಡ್ರೆಸ್ಸಿಂಗ್ ರೂಮಲ್ಲಿ ಇರ್ತಾರೆ, ಮಸಾಜ್ ಮಾಡಿಸ್ಕೊತಾ ಇರ್ತಾರೆ.
ಹ್ಮ್ ಹ್ಮ್
ನಮ್ಮದು ಮಧ್ಯಾಹ್ನ ಮ್ಯಾಚ್ ಇರುತ್ತೆ, ಮುಗಿಯುತ್ತೆ, ಸಾಯಂಕಾಲ ಅವ್ರದ್ದು ಮ್ಯಾಚ್ ಇರುತ್ತೆ.
ಹ್ಮ್
ಹಿಂಗೆ ತಿರ್ಕೊಂಡು ಈ ಕಡೆ ಡೋರ್ ಕಡೆ ಮಸಾಜ್ ಮಾಡಿಸ್ಕೊತಾ ಇರ್ತಾರೆ. ನಾನು ಬರ್ತೀನಿ, ಅಲ್ಲಿ ನೋಡ್ತೀನಿ, ಹಿಂಗೆ ನೋಡ್ತೀನಿ, ಅವರು ನೋಡ್ತಾರೆ, ಯಾರು ಅಂತ ಕೇಳ್ತಾರೆ. ಅಣ್ಣ ನಾನು ಅಂತೀನಿ.
ಹ್ಮ್
ಒಂದು ನಿಮಿಷ ಬಂದೆ ಅಂತ ಹೇಳ್ತಾರೆ.
ಹ್ಮ್
ಆಮೇಲೆ ಬೌನ್ಸರ್ಸ್ ಎಲ್ಲ ತಡೆಯೋಕ್ಕೆ ಬರ್ತಾರೆ, ಬಿಡಿ ಬಿಡಿ ಪರವಾಗಿಲ್ಲ ಅಂತ ಹೇಳ್ತಾರೆ ಅಣ್ಣ.
ಹ್ಮ್ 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 hmm hmm ಹ್ಮ್ ಓಕೆ.
ಬಂದಿದ ತಕ್ಷಣ yes sir, what can I do for you ಅಂತ ಫಸ್ಟು ಸರ್ ಅಂತಾರೆ.
ಹ್ಮ್
ಓಕೆನಾ, ಏನಿಲ್ಲ ಅಣ್ಣ, ಒಂದು ಫೋಟೋ ಬೇಕಾಗಿತ್ತು ಅಷ್ಟೇ ಅಂತ ಹೇಳ್ತೀನಿ ನಾನು. ಹೇ ಬಾಚಿನಾ ಅಂತಾರೆ ಆಮೇಲೆ.
ಹ್ಮ್ ಹ್ಮ್
ಸೊ ಅದಾಗಿ ಅದೇ ಫಸ್ಟ್ ಮೀಟು.
ಹ್ಮ್
ಅದಾದಮೇಲೆ 2017ರಲ್ಲಿ ನನ್ನ ಫ್ರೆಂಡ್ ಇರ್ತಾನೆ ರಿತೇಶ್ ಭಟ್ಕಲ್ ಅಂತ, ಅವ್ನು Ranji trophy player Karnataka.
ಹ್ಮ್ ಹ್ಮ್ ಹ್ಮ್
Next day ಸಾನ್ವಿದು birthday ಇರುತ್ತೆ
ಓಕೆ, ಸಾನ್ವಿ ಕೂಡ ಕ್ಲೋಸ್ ನಿಮ್ಗೆಲ್ಲ?
ತುಂಬ.
ಹಾಂ ಹಾಂ
ಸೊ ಸಾನ್ವಿದ್ ಬರ್ಡೇ ಇರುತ್ತೆ ನೆಕ್ಸ್ಟ್ ಡೇ, ನನಗೆ ಕರ್ಕೊಂಡು ಹೋಗ್ತಾರೆ ಇವರು ರಿತೇಶ್ ಭಟ್ಕಲ್ ಮನೆಗೆ.
ಹ್ಮ್ ಹ್ಮ್ ಹ್ಮ್
ಹೋಗಿದ ತಕ್ಷಣ ಅಲ್ಲಿ ಅಕ್ಕ ಇರ್ತಾರೆ, ಅಣ್ಣ ಇರ್ತಾರೆ, ಸಾನ್ವಿ ಅವರೇ ಒಂದು ಕೇಕ್ ರೆಡಿ ಮಾಡಿರ್ತಾರೆ ಸಾನ್ವಿಗೆ ಕಟ್ ಮಾಡ್ಸೋಕ್ಕೆ.
ಹ್ಮ್ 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 ಓಕೆ.
ಸೊ ಅದು ಸೆಕೆಂಡ್ ಮೀಟು. ಸೊ ಅದಾಗಿ ಒಂದು 3 months ಆದರೆ ನಾನು ಅಣ್ಣ ಹತ್ರ ಮಾತಾಡ್ತೇನೆ.
ಹ್ಮ್
ರೆಗ್ಯುಲರಾಗಿ ಮೀಟ್ ಮಾಡ್ತಾ ಇದ್ದೀವಿ ನಾವು, ಫ್ರೆಂಡ್ಸ್ ಎಲ್ಲ ಬರೀ ಕ್ರಿಕೆಟ್ ಫ್ರೆಂಡ್ಸೇ ಅಣ್ಣಾಗಿರೋದು.
ಹ್ಮ್ ಹ್ಮ್
ಸೊ ರೆಗ್ಯುಲರಾಗಿ ಮೀಟ್ ಮಾಡ್ತಾ ಇದ್ದೀವಿ, ಅಣ್ಣ ಹತ್ರ ಮಾತಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಭಯ, ಒಂದು ರೆಸ್ಪೆಕ್ಟ್, ಏನು ಮಾತಾಡೋದು ಅಂತ.
ಹ್ಮ್ ಹ್ಮ್
ಆಮೇಲೆ ಒಂದು 3 months ಆದಮೇಲೆ ಅವರೇ ಬರೀ ಕ್ರಿಕೆಟ್ ಬಗ್ಗೆ ಮಾತಾಡಿ, ಅದು ಮಾತಾಡಿ, ಇದು ಮಾತಾಡಿ ಸ್ವಲ್ಪ ಕಂಫರ್ಟಾಗಿ ಇಲ್ಲಿವರೆಗೂ ಇದೆ ಜರ್ನಿ 2025 ತನಕ.
ಹ್ಮ್ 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 ಓಕೆ. ಹ್ಮ್ ಏಯ್ ಸೂಪರ್.
ಬಟ್ ಆಮೇಲೆ ಕೋವಿಡ್ ಆದಮೇಲೆ ತುಂಬ ಕ್ಲೋಸ್ ಆಗಿಬಿಟ್ವಿ.
ಹತ್ತತ್ರ 10 ವರ್ಷ. ಹ್ಮ್ ಹ್ಮ್ ಹ್ಮ್
ಬಟ್ ಅದೊಂದು ಡಿಫಿಕಲ್ಟ್ ಸಿಚುವೇಶನ್ ಇತ್ತು ಅಣ್ಣಗೆ ಕೋವಿಡಲ್ಲಿ.
ಹ್ಮ್
ಸೊ ಆ ಟೈಮಲ್ಲಿ ಇದ್ದೆ ಅಂತ ಅವರು ತುಂಬ ಹಚ್ಕೊಂಡ್ರು.
ಹ್ಮ್ ಏನಾಗಿತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗಿತ್ತು ಅಂತ ಕೂಡ ಕೇಳ್ಪಟ್ವಿ.
ನಾನು ಆಗಿತ್ತು
ಏನಾಗಿತ್ತು ಸರ್ಗೆ ಹೇಳಬಹುದಾ ಈಗ ಅಂತ ಹೇಳಿ?
ಹೇಳ್ಬೋದು, ಅದೇ ಕೋವಿಡ್ ಆಗಿತ್ತು ಅಣ್ಣಗೆ.
ಹಾ ಹಾ ಹಾ
ಆ ಟೈಮಲ್ಲಿ ಹಾಸ್ಪಿಟ್ಲಲ್ಲಿ ಇದ್ಬಿಟ್ಟು 1 week 8 days ಏನೋ ಒಟ್ಟಿಗೆ ಇದ್ಬಿಟ್ಟು ನೋಡ್ಕೊಂಡಿದ್ದೆ ನಾನು.
ಹಾ ಹಾ
ಸೊ ಆ ಟೈಮ್ ಅಂದರೆ ಡಿಫಿಕಲ್ಟ್ ಸಿಚುವೇಶನಲ್ಲಿ ಇವ್ನು ಬಂದು ನೋಡ್ಕೊಂಡಲ್ಲ ನನಗೆ ಅಂದ್ಬಿಟ್ಟು ಅಮ್ಮಗಾಗಲಿ ಅಕ್ಕಗಾಗಲಿ ತುಂಬ ಹತ್ರ ಆಗ್ಬಿಟ್ಟೆ ನಾನು.
ಹಾ ಹಾ ಓಕೆ.
ಸೊ ಅದೇ ಅಲ್ಲ, ಮನುಷ್ಯಂಗೆ ಯಾವಾಗ ಕಷ್ಟದ ಸ್ಥಿತಿಲಿ ಇರ್ತಾರೆ ಅವರೇ ನಿಜವಾಗ್ಲೂ ಫ್ರೆಂಡ್ಸ್ ಅಂತ ಅಣ್ಣನೂ ಯಾವಾಗಲೂ ಹೇಳ್ತಾ ಇರ್ತಾರೆ.
ಹ್ಮ್ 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 ಓಕೆ
ಸೊ ಆ ಟೈಮಲ್ಲಿ ಇದ್ದೆ ಅಂತ ಅಂದಿದ್ದಕ್ಕೆ ಇಷ್ಟು ಅಂದರೆ ಫ್ರೆಂಡ್ಶಿಪ್ ಜರ್ನಿ ನಮ್ಮದು ಇಲ್ಲಿವರೆಗೂ ಇದೆ ಬಾಂಡಿಂಗ್ ನಮ್ಮಲ್ಲಿ.
ಓಕೆ. ಹ್ಮ್ ಹ್ಮ್
ಇದು ಇನ್ನೊಂದೇನೆಂದರೆ, ಇವಾಗ ಒಂದು ರಿಲೇಷನ್ ಆಗಲಿ, ಒಂದು ಫ್ರೆಂಡ್ಶಿಪ್ ಆಗಲಿ, ಲವ್ ಆಗಲಿ, ಯಾವತ್ತೂ ಅಷ್ಟೇ ಎಕ್ಸ್ಪೆಕ್ಟೇಷನ್ಸು ಅಜೆಂಡಾಸ್ ಇರಬಾರ್ದು.
ಹ್ಮ್ ಹೌದೌದು,
ಲಾಯಲ್ ಆಗಿರಬೇಕು, ಹಾನೆಸ್ಟ್ ಆಗಿರಬೇಕು.
ಖಂಡಿತ. ಹ್ಮ್
ಇದೆರಡೂ ಇದ್ದರೆ ಟ್ರಸ್ಟ್ ಬರುತ್ತೆ.
ಹ್ಮ್
ಸೊ ಆ ಟ್ರಸ್ಟಲ್ಲಿ ಲವ್, ಕೇರ್ ಎಲ್ಲ ಇರುತ್ತೆ.
ಹೌದು.
ಸೊ ಏನು ಅಜೆಂಡಾಸ್ ಇರಬಾರ್ದು. ನಮ್ಮಿಬ್ಬರಲ್ಲಿ ಏನೂ ಇಲ್ಲ, ಅಜೆಂಡಾನೇ ಇಲ್ಲ, ಎಕ್ಸ್ಪೆಕ್ಟೇಷನ್ಸು ಇಲ್ಲ, ಏನೂ ಇಲ್ಲ, ಬರೀ ಲವ್, ಕೇರ್, ರೆಸ್ಪೆಕ್ಟ್ ಇಷ್ಟೇ ಇರೋದು.
ಹ್ಮ್ ಹ್ಮ್ Super super.
ಅದಕ್ಕೋಸ್ಕರ ಈ ಜರ್ನಿ ಅಷ್ಟೇ ನಮ್ಮಿಬ್ಬರದು.
ಹ್ಮ್ ಓಕೆ. ಕಿಚ್ಚ ಸರ್ ಈಗ ಎಲ್ಲಿ ಹೋದ್ರೆ, ಈಗ ನೋಡು ಬಿಗ್ ಬಾಸ್ ವೇದಿಕೆ ಆಗಿರ್ಬೋದು ಅಥವಾ ಎಲ್ಲೇ ಇರ್ಲಿ, ಏನಾದ್ರೂ ಒಂದು ಗಿಫ್ಟ್ಗಳನ್ನ ಕೊಡೋದಂದ್ರೆ ಕಿಚ್ಚ ಸರ್ಗೆ ಇಷ್ಟ ಅಂತ ಅನ್ಸುತ್ತೆ ನಾವು ಅವ್ರನ್ನ ಗಮನಿಸ್ದಂಗೆ. ನಿಮಗೆ ಏನಾದ್ರು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ಯಾ ಯಾವತ್ತಾದ್ರೂ? ಏನಾದ್ರು ಮೆಮೊರಿಯೇಬಲ್ ಗಿಫ್ಟ್ ಅಂತ ಅವ್ರ ಜೊತೆ ಇರೋದೇ ನಿಮ್ಗೆ ಒಂಥರ ಗಿಫ್ಟ್ ಅಂತ ಹೇಳ್ಬೋದು. ಆದ್ರೂ ಕೂಡ ಏನಾದ್ರು ಒಂದು ಕೊಟ್ಟಿರ್ತಾರೆ ಅನ್ನೋದು ನನ್ನ ಊಹೆ. ಹೌದಾ, ಕೊಟ್ಟಿದ್ದಾರೆ? ಕೊಟ್ಟಿದ್ರೆ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ.
ಆ್ಯಕ್ಚುಲಿ ಅಣ್ಣ ಮತ್ತು ನಾನು ಯಾವತ್ತೂ ಅಷ್ಟೇ ಮೆಟೀರಿಯಲಿಸ್ಟಿಕ್ ಇಲ್ಲ, ಈ ಥಿಂಗ್ಸ್ ಬಗ್ಗೆ ಯೋಚನೆ ಮಾಡಲ್ಲ ನಾವಿಬ್ರು.
ಹಾ
ನಮ್ಮಿಬ್ಬರದ್ದು ಏನಿದ್ರು ರಿಲೇಷನ್ ಅಷ್ಟೇ, ಒಂದು ಸಂಬಂಧ ಹೆಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನೋದೇ ಇರುತ್ತೆ ನಮ್ಮಿಬ್ಬರಿಗೆ.
ಹಾ ಹ್ಮ್
ಮೆಟೀರಿಯಲಿಸ್ಟಿಕ್ ಯಾವತ್ತೂ ಇರಲಿಲ್ಲ.
ಹಾ
ಕೊಟ್ಟಿದ್ದಾರೆ, ಈ ವಾಚು ಕೊಟ್ಟಿದ್ದಾರೆ ನೋಡಿ, ಇದು ಅವರೇ ಕೊಟ್ಟಿದ್ದು, ಇದು ಅಕ್ಕ ಮತ್ತು ಅಣ್ಣ ಸೆಲೆಕ್ಟ್ ಮಾಡಿದ್ದು.
ಹಾ ಹಾ ಓಕೆ.
ಇಲ್ಲಿ ದುಬೈಯಿಂದ ತಂದಿದ್ದು ಅನ್ಸುತ್ತೆ ಇದು.
ಸೂಪರ್.
ಅವ್ರಿಗೆ ಈ ಬರ್ಡೇ ಮತ್ತು ಏನೋ ಆ್ಯನಿವರ್ಸರಿ, ಆ ಒಕೇಶನ್ ಈ ಒಕೇಶನ್ಗೆ ಏನು ಕೊಡಬೇಕು ಅಂತ ಏನಿರಲ್ಲ ಅವ್ರಿಗೆ.
ಹಾ ಹ್ಮ್
ಎಲ್ಲನ ಟೂರ್ಗೆ ಹೋದರೆ ಹೋಗಿ ತಂದು ಕೊಡ್ತಾರೆ, ಹಾಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಬಟ್ ಯಾವತ್ತೂ ಅಷ್ಟೇ ಇದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ ನಾವು.
ಹ್ಮ್ ಹ್ಮ್
ಒಂದು ಸಂಬಂಧ ಹೆಂಗೆ ಕಾಪಾಡ್ಕೊಂಡು ಹೋಗ್ಬೇಕು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತೀವಿ ಅಷ್ಟೇ.
ಮ್ಯಾಕ್ಸ್ ಸಕ್ಸಸ್ ಮೀಟ್ ಅಲ್ಲಿ ತುಂಬಾ ಭಾವುಕರಾಗಿ ಮಾತಾಡ್ತೀರಾ ನೀವು. ಆ ಅಮ್ಮನನ್ನ ನೆನೆದು ಮಾತಾಡ್ತೀರಾ. ಅಮ್ಮನ ಜೊತೆ ಕೂಡ ನೀವು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಸೊ ನಾವು ಕಂಪ್ಲೀಟ್ ಅವ್ರ ಅಮ್ಮ ಹೋದ ದಿನ ನಾವೆಲ್ಲವನ್ನು ಕೂಡ ಗಮನಿಸಿದ್ವಿ. ಕೊನೆ ಕ್ಷಣದಲ್ಲಿ ಅದು ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಒಂದು ಕಿರ್ಚ್ತಾರ ಆ ಸರ್, ಅಮ್ಮ ಅಂತ ಒಂದು ಕಿರ್ಚ್ತಾರೆ, ಅದು ಇನ್ನು ನನ್ನ ಕಿವಿಲಿ ಹಾಗೇ ಇದೆ. ಅಮ್ಮನ ಜೊತೆ ನಿಮ್ಮ ಒಡನಾಟ ಹೇಗಿತ್ತು? ಅಮ್ಮನ ಜೊತೆ ಸರ್ ಹೇಗಿರ್ತಿದ್ರು? ಅದ್ರ ಬಗ್ಗೆ ಹೇಳ್ಬಹುದಾ ಅಂತ ಹೇಳಿ.
ಇವತ್ತು ಅಷ್ಟೇ ಅಮ್ಮನ ಮಿಸ್ ಮಾಡ್ತೀವಿ ಇಬ್ರು.
ಹ್ಮ್
ಅವ್ರಿಗೆ ಆ್ಯಕ್ಚುಲಿ ಈ ಮೂವಿ ನೋಡಬೇಕಾಗಿತ್ತು ಮ್ಯಾಕ್ಸು, ಅದೊಂದೇ ಕೊರಗಿರೋದು ಇಬ್ಬರಿಗೂ, ನನಗೆ ಅಣ್ಣಗೆ ತೋರ್ಸೋಕ್ಕಾಗಿಲ್ಲ ಅಂತ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ we miss her a lot.
ಹ್ಮ್
ಅಣ್ಣಗೆ ಹೆಂಗಂದರೆ, ಇವಾಗ ಅಮ್ಮಗೆ ಫ್ಯಾಮಿಲಿ ಫುಲ್ ಒಂದು ಲವ್ ಆಗಿದ್ರೆ ಅಣ್ಣನೇ ಒಂದು ಸಪ್ರೇಟ್ ಲವ್ ಅಮ್ಮಗೆ.
ಹ್ಮ್ ಹ್ಮ್
ಯಾವತ್ತೂ ಅಷ್ಟೇ ಮನೆಯಿಂದ ಆಚೆ ಹೋಗ್ಬೇಕಾರೆ ಆಶೀರ್ವಾದ ಮಾಡಿ, ವಾಪಸ್ ಬರ್ಬೇಕಾರೆ ದೃಷ್ಟಿ ತೆಗ್ದು ಆರತಿ ತೆಗ್ದು, ಇದು ಯಾವಾಗಲೂ ನಡೆಯೋದು.
ಹ್ಮ್ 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 ಅಮ್ಮ ಮಾಡ್ತಿದ್ರು.
ನನಗೂ ರೆಗ್ಯುಲರಾಗಿ ಮಾಡೋರು.
ಹ್ಮ್ ಹ್ಮ್
ಆಮೇಲೆ ಎವ್ರಿ ಡೇ ಒಂದು 7 o'clock 7:30 ಆದರೆ ವೀಡಿಯೋ ಕಾಲ್ ಮಾಡೋರು ರಾತ್ರಿ.
ಹ್ಮ್ ಹ್ಮ್ ಹ್ಮ್
ಏನಾಯಿತು ಮಗನೇ ಇವತ್ತು, ಅಂದರೆ ಡೇ ಹಿಂಗೆ ಸ್ಪೆಂಡ್ ಮಾಡಿದೆ ಇವತ್ತು, ಊಟ ಚೆನ್ನಾಗಿತ್ತಾ, ಅದು ವೆರೈಟಿ ಮಾಡೋರು ಅಡುಗೆ ಎಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೂ ಅಷ್ಟೇ, ನಾನು ಇನ್ ಕೇಸ್ ಮನೆಗೆ ಬಂದ ಅಂದರೆ ಅಲ್ಲೇ ಕೆಳಗಡೆ ಕೂತಿರೋರು, ಅದೇ ಒಂದು ವರಂಡ ಇದೆಯಲ್ಲ ಅಲ್ಲಿ ಕೂತಿರೋರು.
ಹ್ಮ್ ಹ್ಮ್ ಓಕೆ. ಹ್ಮ್
ಬಂದ್ಬಿಟ್ಟು ಹಿಂಗೆಲ್ಲ ಸವರ್ಬಿಟ್ಟು, ಏನು ಬೇಕು ಇವತ್ತು ತಿನ್ನೋಕ್ಕೆ, ಏನು ಮಾಡಿ ಕಳಿಸ್ಲಿ, ಈ ಥರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ನಾನು ಹೇಳಿದ್ನಲ್ಲ, ಅದು ಕೋವಿಡ್ ಆದಾಗಿಂದ ಫುಲ್ ಹಚ್ಕೊಂಡ್ಬಿಟ್ಟಿದ್ರು ನನ್ನ.
ಹ್ಮ್ ಹ್ಮ್
ಆಮೇಲೆ ಅಣ್ಣ ಒಂಥರ ಇದು ಫನ್ನಾಗೇ ಹೇಳ್ತೀನಿ, ಒಂಥರ ಜಲಸ್ಸು ನನ್ನನ್ನು ನೋಡಿದ್ರೆ.
ಹ್ಮ್ ಹ್ಮ್
ನನ್ನ ಮೇಲೆ ತುಂಬ ಒಂಥರ ಅಮ್ಮಗೆ ಪ್ರೀತಿ ಜಾಸ್ತಿ.
ಹ್ಮ್
ಯಾಕೆಂದರೆ ಏನೇನೋ ಮಾಡಿ ಕಳ್ಸೋರಲ್ಲ ಅಣ್ಣ ನನಗೆ ರೇಗ್ಸೋರು, ನನ್ನ ಮಗನೇ ನಿನಗೆ ಮಹಾರಾಜ ಥರ ಟ್ರೀಟ್ಮೆಂಟ್, ನಿನಗೆ ನಮಗೇ ಇಲ್ಲ ಈ ಟ್ರೀಟ್ಮೆಂಟು, ಮಜಾ ಮಾಡು.
ಹ್ಮ್ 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 ಹಂಗೆ ಯಾರಾದ್ರು ಹೆಣ್ಣು ಕೊಡೋದಿದ್ರೆ ಕೊಡಬಹುದು.
ಲೈಫಲ್ಲಿ ಆ ಮಿಸ್ಟೇಕ್ ಮಾತ್ರ ಮಾಡಬೇಡಿ. ಲೈಫಲ್ಲಿ ಎರಡು ಮಿಸ್ಟೇಕ್ ಮಾಡಬಾರ್ದು, ಒಂದು ಲವ್ವು, ಇನ್ನೊಂದು ಮದುವೆ.
ಹ್ಮ್ ಓ
ಈಗಿನ ಜನ್ರೇಷನಲ್ಲಿ ಎರಡು ಟ್ರ್ಯಾಪ್ ಅದು, ಓಕೆನಾ?
ಹ್ಮ್
ಸೊ ಹಾರೋ ಹಾಕಿ ರೆಕ್ಕೆ ಕತ್ತರಿಸ್ದಂಗೆ ಯಾಕೆ ಕತ್ತರಿಸ್ಕೋಬೇಕು ನಾವು ರೆಕ್ಕೆನ?
ಹ್ಮ್ ಹಂಗಾರೆ ನೀವು ಮದ್ವೆನೇ ಆಗಲ್ಲ, ಪ್ರೀತಿನೂ ಮಾಡಲ್ಲ.
ಚಾನ್ಸೇ ಇಲ್ಲ.
ನಾವ್ ಇದನ್ನ ನಂಬಬೇಕು.
100% ನಂಬಲೇಬೇಕು. ನನ್ನ ಲೈಫ್ ನನಗೆ
ಲವರ್ ಇಲ್ಲ ನಿಮ್ಗೆ ಯಾವತ್ತು? ಕ್ರಶ್, ಲವ್?
ಕ್ರಶ್ ಎಲ್ಲ ಆಗಿದೆ.
ಹಾ
ನನ್ನ ಫಸ್ಟ್ ಕ್ರಶೇ ಜೆನಿಲಿಯಾ ಡಿಸೋಜ.
<laughs> ಓಕೆ.
ಅದು ಬಿಟ್ಟರೆ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇವಾಗಿನ ಜನ್ರೇಷನ್ ಹೆಂಗೆ ಗೊತ್ತಾ, 99% ಫೇಕ್ ಸಿಗ್ತಾರೆ, 1% ಹುಡ್ಕಕ್ಕೆ ನಮಗೆ ಟೈಮ್ ಇಲ್ಲ.
ಹ್ಮ್
ಸೊ ಏನು ಮಾಡೋಣ, ಲೈಫ್ ಎಂಜಾಯ್ ಮಾಡೋಣ.
ಹ್ಮ್ ಹ್ಮ್ ಓಕೆ.
ನನಗೆ ಇವಾಗಲೂ ಅಷ್ಟೇ, ಅಣ್ಣ ಆಗಲಿ ಅಕ್ಕ ಆಗಲಿ ಇಬ್ಬರು ಹೇಳ್ತಾರೆ, ಹಿಂಗೆ ಇರೋ ನೀನು, ಹಿಂಗೆ ಚೆನ್ನಾಗಿದ್ಯಾ ಅಂತ.
ಹ್ಮ್ ಹ್ಮ್
ನನಗೆ ಯಾವತ್ತೂ ಅದು ಮೈಂಡಲ್ಲಿ ಬಂದೇ ಇಲ್ಲ.
ಓಕೆ, ಮದ್ವೆ ಆಗ್ಬೇಕು ಅಂತ. ಮನೇಲೂ ಇರಲ್ವಾ ಮದ್ವೆ ಅಪ್ಪ ಅಮ್ಮ?
ಯಾರೂ ಫೋರ್ಸ್ ಮಾಡಲ್ಲ ನಾನು.
ಹಾ
ಇರೋದೊಂದು ಲೈಫ್ ಮೇಡಮ್, ಎಂಜಾಯ್ ಮಾಡೋಣ, ಯಾಕೆ ಸುಮ್ಮನೆ.
ಓಕೆ.
ಇವಾಗ ನೀವೇ ನೋಡಿದ್ರೆ ಎಷ್ಟೊಂದು ಜನ ಲವ್ ಮಾಡ್ತಾರೆ, ಮದುವೆ ಆಗ್ತಾರೆ, ಅರೇಂಜ್ ಮ್ಯಾರೇಜು ಆಗ್ತಾರೆ, 6-7 months ಇರ್ತಾರೆ ಅಷ್ಟೇ, ತಿರ್ಗಾ ವಾಪಸ್ ಸಿಂಗಲ್.
ಹ್ಮ್ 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 ಹ್ಮ್
ಈ ಖುಷಿಗೆ ಏನಕ್ಕೆ ಮದುವೆ ಆಗಬೇಕು, ಇಲ್ಲ ಲವ್ ಮಾಡಬೇಕು?
ಓಕೆ.
ಯಾರಿಗೂ ಅಷ್ಟೇ. ಇವಾಗ ಹೆಂಗೆ ಗೊತ್ತಾ, ಒಂದು 3-4 months ಆದರೆ ಬೋರ್ ಆಗ್ಬಿಡುತ್ತೆ ಲವ್ ಮಾಡಿದವರು.
ಹ್ಮ್ ಹ್ಮ್
ಅಷ್ಟೇ ನಡೀತಾ ಇರೋದು ಇವಾಗ. ನೀವೇ ಹೇಳಿ ಹೆಂಗಿದೆ ಜನ್ರೇಷನ್ ಇದು?
ಕ್ರಿಕೆಟ್ ಅಲ್ಲಿ ಅಂತ ಬಂದಾಗ ತುಂಬಾ ಫೇವ್ರೇಟ್ ನಿಮ್ಗೆ. ಈ CCL practice ಕೂಡ ಜೋರಾಗಿ ನಡೀತಾ ಇದೆ ನಿತ್ಯ. ಕ್ರಿಕೆಟ್ ನಲ್ಲಿ ಏನೆಲ್ಲ ಅಚೀವ್ ಮಾಡಿದ್ದೀರಾ, ಅದ್ರ ಬಗ್ಗೆ ಮಾಹಿತಿ ಕೊಡಬಹುದಾ ಅಂತ ಹೇಳಿ.
ನಾನು ಕರ್ನಾಟಕ ಆಡಿದ್ದೀನಿ ಅಂಡರ್ 19, ಅದು ಬಿಟ್ಟರೆ ರೈಲ್ವೇಸ್ ಆಡಿದ್ದೀನಿ, ಅದು ಬಿಟ್ಟರೆ ಇದು ಝೋನಲ್ಸ್ ಎಲ್ಲ ಆಡಿದ್ದೀನಿ.
ಹ್ಮ್ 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 ಹ್ಮ್
ಸ್ಕೂಲಲ್ಲಿ ಇದು ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ.
ಹ್ಮ್
ಅದು ಬಿಟ್ಟರೆ ನ್ಯಾಷನಲ್ಸ್ ಆಡಿದ್ದೀನಿ. ಸೊ ಮೇಯ್ನಾಗಿ ಅಂಡರ್ 19 ಕರ್ನಾಟಕ ಸ್ಟೇಟ್ ಆಡಿದ್ದೀನಿ.
ಹ್ಮ್
ಅದಾದಮೇಲಿಂದ ಅದು KPL ಆಡಿದ್ದೀನಿ.
ಹ್ಮ್
ಅದು ಬಿಟ್ಟರೆ ರೈಲ್ವೇಸ್ ಜಾಬ್ ಇತ್ತು, ಅದು ಬಿಟ್ಟಿದ್ದೀನಿ ಇವಾಗ.
ಹ್ಮ್ ಹ್ಮ್
ಸೊ ಇವಾಗ ಏನು ಗೊತ್ತಾ, ಇವಾಗ ಇಂಡಸ್ಟ್ರಿಗೆ ಬಂದಮೇಲೆ, ಸಿನಿಮಾ ಅಂತ ಬಂದಮೇಲೆ ಡಬಲ್ ಡೇಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಪ್ರೊಫೆಷ್ನಲ್ ಕ್ರಿಕೆಟು, ಸಿನಿಮಾ ಎರಡೂ ಮಾಡೋಕ್ಕಾಗಲ್ಲ.
ಹೌದು.
ಸೊ ಯಾವ್ದನ ಒಂದು ಮಾಡಬೇಕು. ಸೊ ಇದಾದಮೇಲೆ ನಂಗೆ ಸಿನಿಮಾ ಅಂತಲೇ ಇದ್ದಿದ್ದು.
ಹ್ಮ್
ಸೊ ಇಷ್ಟು ಮಾಡಿದ್ದೀನಿ ಕ್ರಿಕೆಟಲ್ಲಿ.
ಹ್ಮ್
ಬಟ್ ಏನೇ ಮಾಡಿದ್ರು ವಿತೌಟ್ ಎನಿ ಸಪೋರ್ಟ್ ಮತ್ತು ಯಾರ್ದು ಪುಷ್ ಇಲ್ಲದೆ, I am very proud saying this that without any support I played everything.
hmm hmm Super super. Max cinema release ದಿನ ಒಂದು ಅಂದ್ರೆ ಕಿಚ್ಚ ಸರ್ ಆಪ್ತರು ಅವರು ಪ್ರದೀಪ್ ಅವರು ಒಂದು ಕೇಕ್ ಅವ್ರ ಖುಷಿಗೆ ಮಾಡಿದ್ದದ್ದು, ಅದು ಒಂದು ಖುಷಿ. ಅದರಲ್ಲಿ ಯಾವ್ದು ಯಾರನ್ನು ಟೀಕೆ ಮಾಡ್ಬೇಕು ಅಥವಾ ಯಾರಿಗೂ ಕಾಲು ಎಳಿಬೇಕು ಅಂತ ಮಾಡ್ಲಿಲ್ಲ. ಬಾಸಿಸಮ್ ಇನ್ ಮುಂದೆ ಇಲ್ಲ, ಮ್ಯಾಕ್ಸಿಸಮ್ ಅನ್ನೋ ತರ ಒಂದು ಕೇಕ್ ಅನ್ನ ಕಟ್ ಮಾಡಿಸಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಯ್ತು. ಸೊ ಆ ಸಂದರ್ಭ ಅದು ಸರ್ಗೂ ನೋವಾಯ್ತು, ಅವ್ರಿಗೂ ಕೂಡ ಯಾರ್ಯಾರೋ ಕಾಲ್ ಮಾಡಿ ಬೆದರಿಕೆ ಕರೆಗಳನ್ನ ಕೂಡ ಮಾಡಿದ್ರು ಪ್ರದೀಪ್ ಅವ್ರಿಗೆ. ಆ ವಿಚಾರವನ್ನ ಕೂಡ ಸರ್ ಅದನ್ನ ಹೇಳ್ಕೊಂಡ್ರು, ಆತರ ಯಾರು ಏನು ಮಾಡೋಕ್ಕಾಗಲ್ಲ, ನಾನು ಏನೇ ನನ್ ಮುಟ್ಟಿ ಆತನ ಮುಟ್ಟಬೇಕು ಅಂತ ಹೇಳಿ. ಆ ವಿಚಾರ ಸರ್ಗೆ ಎಷ್ಟು ನೋವು ತಂತು, ನಿಮ್ ಜೊತೆ ಏನೇನ್ ಚರ್ಚೆಗಳು ಮಾಡಿದ್ರು ಅಂತ ಹೇಳಿ.
ಅದ್ರಲ್ಲಿ ನೋವು ಅಂತ ಏನಿಲ್ಲ ಮೇಡಮ್, ಯಾಕೆಂದರೆ ಇದು ಕೇಕ್ ಮಾಡಿಸ್ಕೊಂಡು ಬಂದ್ರಲ್ಲ ರಾತ್ರಿ, ಅದಕ್ಕಿಂತ ಮುಂಚೆ ಬೆಳಗ್ಗೆ ವಿಡಿಯೋ ನೋಡಿ, ಥಿಯೇಟ್ರ್ ಮುಂದೆ ಅವ್ರು ಹೇಳ್ತಾರೆ, ಇನ್ಮೇಲೆ ಕಿಚ್ಚ ಬಾಸ್ ಅನ್ನಂಗಿಲ್ಲ, ಕಿಚ್ಚ ಮಾಸ್ ಅನ್ಬೇಕು ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರು ಕ್ಲಾರಿಟಿ ಕೊಟ್ಟಿದ್ದಾರೆ. ಕೇಕ್ ಮೇಲೆ ಇವಾಗ ಯೂಶುವಲ್ ಆಗೆ ನೀವು ನೀವು ಅಪ್ಪಾಗೆ ಬಾಸ್ ಅಂತೀರಾ, ನಾನು ನಮ್ಮ ಅಪ್ಪಾಗ ಬಾಸ್ ಅಂತೀನಿ, ಅಣ್ಣ ಅವ್ರ ಅಪ್ಪಾಗ ಬಾಸ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬಾಸ್ ಅನ್ನೋದು ಒಬ್ರಿಗೆ ಸೀಮಿತ ಇಲ್ಲ ಅದು.
ಹ್ಮ್
ಸೊ ಅವ್ನು ಕೇಕ್ ಮೇಲೆ ಬರ್ಸ್ಕೊಂಬಂದಿದ್ದು ಅಷ್ಟೇ, ಮೂವಿ ಬಗ್ಗೆ ಬರ್ಸ್ಕೊಂಬಂದಿದ್ದು ಅದು.
ಹ್ಮ್ ಹ್ಮ್
ಸೊ ಇವಾಗ ಅಣ್ಣಗೂ ಅವರು ಕಿಚ್ಚ ಬಾಸ್ ಅಂತಲೇ ಕರೆಯೋದು.
ಹ್ಮ್
ಸೊ ಅದ್ರ ಪ್ರಕಾರ ಬಾಸಿಸಮ್ ಕಾಲ ಮುಗೀತು, ಇನ್ಮೇಲೆ ಏನಿದ್ರು ಮ್ಯಾಕ್ಸಿಮಮ್ ಮಾಸ್ ಕಾಲ, ಮೂವಿ ರಿಲೇಟೆಡ್ ಇದು ಮಾಡಲಿ.
ಹ್ಮ್ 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 ಅಂದ್ರೆ ಥಿಯೇಟರ್ಗೆ ಬಂದು ಕೂಡ ನೋಡಿ ಹಿಟ್ ಆಯ್ತು, ಒಳ್ಳೆ ಕಲೆಕ್ಷನ್ ಆಯ್ತು, ಹಿಟ್ ಒಂದಷ್ಟು ಜನ ಬಂದ್ಬಿಟ್ಟು ಸಿನಿಮಾನೇ ಚೆನ್ನಾಗಿಲ್ಲ ಅಂತ ಅದಕ್ಕೂ ಒಂದು ವರ್ಗ ಶುರುವಾಗಿದೆ. ಸುಮ್ಮನೆ kannada ಸಿನಿಮಾಗಳಿಗೆ ಸಿನಿಮಾ ಚೆನ್ನಾಗಿಲ್ಲ, ಕೆಟ್ಟದಾಗಿದೆ ಅನ್ನೋ ತರ ಎಲ್ಲ ಹೇಳುವಂಥದ್ದು. ಈವನ್ ಮ್ಯಾಕ್ಸಿಗೂ ಅದು ಮಾಡಿದ್ದಾರೆ ಆ ಥರದೆಲ್ಲ ವಿಡಿಯೋಗಳನ್ನ. ಸೊ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಆ್ಯಕ್ಚುಲಿ ನಾನು ಹೇಳಬೇಕು ಅಂದರೆ ಅವರು ಕರೆಕ್ಟ್ ಸಿನಿಮಾ ಲವರ್ಸ್ ಅನ್ಸುತ್ತೆ.
ಹ್ಮ್ ಹ್ಮ್
ಫುಲ್ ಸಿನಿಮಾ ನೋಡ್ತಾರಾ, ಬಂದು ಏನೋ ಒಂದು ಮಾಡೋದು ನೆಗೆಟಿವ್.
ಓಕೆ.
ಸಿನಿಮಾ ಇಷ್ಟ ಆಗಿರುತ್ತೆ, ಆದರೂ ಏನೋ ಒಂದು ಕ್ರಿಯೇಟ್ ಮಾಡಬೇಕು. ಈ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಟಾರ್ಸ್ ಮಧ್ಯೆ ಏನೂ ಇಲ್ಲ, ಭಿನ್ನಾಭಿಪ್ರಾಯ ಏನೂ ಇಲ್ಲ.
ಹ್ಮ್ ಹೌದು.
ಇಂಥವ್ರ ಮಧ್ಯದಲ್ಲಿ ಸುಮ್ಮನೆ ಕ್ರಿಯೇಟ್ ಮಾಡೋದಷ್ಟೇ. ಅವ್ರಿಗೇನು ಅಂದರೆ ಅವ್ರದ್ದು ಪೇಜ್ ಹೈಲೈಟ್ ಆಗಬೇಕು, ಇಲ್ಲ ಅವ್ರ ಪ್ರೊಫೈಲ್ ಹೈಲೈಟ್ ಆಗಬೇಕು, ಬಿಟ್ಟಿ ಪಬ್ಲಿಸಿಟಿ ಎಲ್ಲ ಮಾಡ್ತಾರೆ.
ಹ್ಮ್ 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 ಹ್ಮ್
ಮಾಡ್ಕೊಳ್ಳಿ ಬಿಡಿ, ಮಜಾ ಮಾಡಲಿ.
ಓಕೆ. ನಮ್ಗೊಂದು ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಮೊದಲು ಹೇಗೆ ಇವರಿಬ್ರು ಕ್ಲೋಸ್ ಇದ್ರು ದರ್ಶನ್ ಸರ್ ಮತ್ತೆ ಸುದೀಪ್ ಸರ್, ಹಾಗೆ ಮತ್ತೆ ಕಾಣಿಸ್ಕೊಬೇಕು ಇಬ್ರು ಒಟ್ಟಿಗೆ ಅನ್ನೋದು ಒಂದಷ್ಟು ಜನರಿಗೂ ಕೂಡ ಆಸೆ ಇದೆ. ಸೊ ಅವರಿಬ್ಬರು ನಡುವೆ ಮನಸ್ತಾಪಕ್ಕೆ ಕಾರಣ ಏನು ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ಮತ್ತೆ ಅವರು ಒಂದಾಗಬೇಕು, ಒಟ್ಟಿಗೆ ಸಿನಿಮಾ ಮಾಡ್ಬೇಕು, ಈ ಥರದೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುತ್ತೆ.
ಏನಕ್ಕೆ ಈ ಅಂತರ ಏನಕ್ಕೆ ಅನ್ನೋ ಮಾಹಿತಿ ನಿಮ್ಗೆ ಏನಾದ್ರು ಇದೆಯಾ ಅಂತ ಹೇಳಿ.
ನಾನು ಆ್ಯಕ್ಚುಲಿ ಅಣ್ಣನ ಮೀಟ್ ಮಾಡಿದಾಗ ಅದು ಆ್ಯಕ್ಚುಲಿ ಬ್ರೇಕ್ ಆಗೋಗಿತ್ತು.
ಹ್ಮ್ ಹ್ಮ್
ಸೊ ನಾನು ಇರಲಿಲ್ಲ ಆ ಸಿಚುವೇಶನಲ್ಲಿ.
ಹ್ಮ್
ಬಟ್ ಇವಾಗ ಹೆಂಗಿದೆ ಅಂದರೆ ಸಿಚುವೇಶನ್ನು, ಅಣ್ಣನೂ ಚೆನ್ನಾಗಿದ್ದಾರೆ, ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿರಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಏನು ಎಲ್ಲರಿಗೂ ಫ್ಯಾನ್ಸ್ಗೆ ಏನು ಬೇಕು ಅಂದರೆ ಇಬ್ಬರು ಒಂದಾಗಬೇಕು ಅಂತ, ಒಟ್ಟಿಗೆ ಕಾಣಿಸ್ಬೇಕು.
ಒಂದಾಗ್ಬೇಕು, ಒಟ್ಟಿಗೆ ಕಾಣಿಸ್ಕೊಬೇಕು,
ಅದು ಕಾಲಾನೇ ಡಿಸೈಡ್ ಮಾಡಬೇಕು.
ಹ್ಮ್
ಬಟ್ ನನ್ಗನ್ಸ್ದಂಗೆ ಇಬ್ಬರು ಮಧ್ಯೆ ಏನೂ ಕ್ಲ್ಯಾಶಸ್ ಆಗಿಲ್ಲ, ಏನೂ ಇಲ್ಲ, ವಾರ್ ಇಲ್ಲ, ಏನೂ ಇಲ್ಲ.
ಹ್ಮ್
ಏನೋ ಒಂದು ಭಿನ್ನಾಭಿಪ್ರಾಯ ಕ್ರಿಯೇಟ್ ಆಗಿದೆ, ಓಕೆ ಆಗಿರಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತಿಗೂ ಅಷ್ಟೇ ಅಣ್ಣ ಯಾವತ್ತೂ ಅಷ್ಟೇ ಅವ್ರು ದರ್ಶನ್ ಸರ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ.
ಹ್ಮ್ ಹೌದು.
ಯಾರನ್ನ ಬಂದು ದರ್ಶನ್ ಸರ್ ಬಗ್ಗೆ ಏನಾನ ಹೇಳಿದ್ರು ಅಷ್ಟೇ ಒದ್ದುವರ್ಗ ಹಾಕ್ತಾರೆ ಫಸ್ಟು.
ಹ್ಮ್ ಹ್ಮ್
ನೀನು ಯಾರ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ನನಗೆ, ನಂದು ಒಂದು ಏನಿದೆ ನಮ್ಮಿಬ್ಬರದಕ್ಕೆ ಬಿಟ್ಟಿದ್ದು, ನೀವು ಯಾರು ಮಾತಾಡೋಕ್ಕೆ ಅದ್ರ ಬಗ್ಗೆ ಅಲ್ಲ.
ಹ್ಮ್ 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 ಹ್ಮ್
ಅಲ್ಲ, ಫಸ್ಟ್ ಆಫ್ ಆಲ್ ಏನು ಸಿಚುವೇಶನ್ ಏನು ಅಂತ ಗೊತ್ತಾ? ಸಿಚುವೇಶನ್ ಗೊತ್ತಿಲ್ಲ, ಏನೇನೋ ಹಾಕ್ಕೊಡಕ್ಕೆ ಬರ್ತಾರೆ.
ಹ್ಮ್ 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 ಸೆಲೆಬ್ರಿಟೀಸ್ಗಳೇ ಬಂದು.
ಸ್ವಲ್ಪ ನಾನೇ ವಿಟ್ನೆಸ್ಸು ನೋಡ್ಬಿಟ್ಟೀನಿ, ಸೆಲೆಬ್ರಿಟೀಸೆ. ಅಣ್ಣ ಕೇರೆ ಮಾಡಲ್ಲ, ನಿನ್ನ ಕೆಲಸ ಏನಿದೆ ಚಿನ್ನ, ಏನಕ್ಕೆ ಬಂದಿರೋದು ಅದು ಮುಗಿಸ್ಕೊಂಡು ಹೋಗು, ಮಿಕ್ಕಿದೆಲ್ಲ ಬೇಡ ನಿಂಗೆ.
ಹ್ಮ್ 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 ಓಕೆ.
ಅವ್ರು ಎಂಟರ್ಟೈನು ಮಾಡಲ್ಲ. ಇವಾಗ ನಾವಿಬ್ರು ಓಕೆನಾ, ನಾವಿಬ್ರು ಒಂದು ಪ್ರಾಬ್ಲಮ್ ತೊಗೊಂಡೋಗಿದ್ದೀವಿ ಅಣ್ಣ ಹತ್ರ, ಸುದೀಪ್ ಅಣ್ಣ ಹತ್ರ.
ಹ್ಮ್ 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 ಹ್ಮ್
ಪ್ರಾಬ್ಲಮ್ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ದೀವಿ.
ಹ್ಮ್
ನನಗೇನೋ ಒಂದು ಕಾಲ್ ಬಂತು, ನಾನು ಆಚೆ ಹೋದೆ.
ಹ್ಮ್
ನೀವು ನನ್ನ ಮೇಲೆ ಏನೋ ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಅಣ್ಣಗೆ ಏನೋ ಹೇಳ್ತೀರಾ, ಫಸ್ಟ್ ನಿಮ್ಮನ್ನು ಸೈಲೆಂಟ್ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಅವ್ರ ಮುಂದೆ ಮಾತಾಡಿ, ಏನೇನೋ ಮಾತಾಡಂಗಿದ್ರೆ. ಅವ್ರು ಹೋದ್ಮೇಲೆ ಏನಕ್ಕೆ ಮಾತಾಡ್ತಾ ಇದ್ದೀರಾ?
ಹೌದೌದು.
ಇಲ್ಲ ಅವರೇ ಎದ್ದೋಗ್ಬಿಡ್ತಾರೆ, ಅಣ್ಣನೇ ಎದ್ದೋಗ್ಬಿಡ್ತಾರೆ.
ಹಾಂ
ಈ ಥರ ಇನ್ಫ್ಲುಯೆನ್ಸು ಈಲ್ಡ್ ಆಗೋದೇ ಇಲ್ಲ ಅಣ್ಣ.
ಹ್ಮ್ ಹ್ಮ್ ಹ್ಮ್
ನೀವಿಬ್ಬರು ಪ್ರಾಬ್ಲಮ್ ತೊಗೊಂಬಂದಿರಾ, ನೀವಿಬ್ಬರೇ ಸಾಲ್ವ್ ಮಾಡ್ಕೊಳ್ಳಿ, ನಾನು ಇರ್ತೀನಿ ಬೇಕಾರೆ.
ಹ್ಮ್
ಬಟ್ ಬೇರೆಯವ್ರ ಆ್ಯಬ್ಸೆನ್ಸು ನನಗೆ ಇನ್ಫ್ಲೂಯೆನ್ಸ್ ಮಾಡೋದು ಅದೆಲ್ಲ ಬೇಕಾಗಿಲ್ಲ.
ಹ್ಮ್ ಓಕೆ, ಸೂಪರ್ ಸೂಪರ್.
This is what ಅಣ್ಣ, ಸುದೀಪ್ ಅಣ್ಣ.
ಹಂಗಂದ್ರೆ ಅವ್ರಿಬ್ಬರ ನಡುವೆ ಏನಿಲ್ಲ, ಫೋನ್ ಏನಾದ್ರೂ ಮಾತುಕತೆ ಆಗಿದ್ಯಾ?
ಏನೂ ಇಲ್ಲ ಮ್ಯಾಮ್,
ಫೋನು ಚರ್ಚೆ ಆ ಥರದ್ದೆಲ್ಲ ಏನಾದ್ರು?
ಏನೂ ಆಗಿಲ್ಲ. ಹಂಗಂಗೆ ಏನೋ ಆಗಿದೆ, ಸಪ್ರೇಟ್ ಆಗಿದೆ ಅಷ್ಟೆ ಅಷ್ಟೆ.
ಸೈಲೆಂಟ್ ಆಗಿದ್ದಾರೆ.
ಒಂದು ಕೋಲ್ಡ್ ವಾರ್ ಇದೆ.
ಹಾಂ
ಅಂದರೆ ಇದು ಹೆಂಗೆ ಅಂದರೆ ಡೈರೆಕ್ಟಾಗಿ ಏನು ಮಾತಾಡಿ ಚರ್ಚೆ ಮಾಡಿ ಸಪ್ರೇಟ್ ಆಗಿರೋದಂತ ಏನಿಲ್ಲ, ಹಂಗಂಗೆ ಬಿಟ್ಟಿರೋದು ಅಷ್ಟೇ ಅದು.
ಹಾಂ
ಓಕೆ, ಸೂಟ್ ಆಗ್ತಿಲ್ಲ. ಇವಾಗ ಹೆಂಗೆ ಗೊತ್ತಾ, ಫ್ರೆಂಡ್ಸು ಒಬ್ಬೊಬ್ರು ಸೂಟ್ ಆಗ್ತಾರೆ, ಒಬ್ಬೊಬ್ರು ಸೂಟ್ ಆಗಲ್ಲ.
ಹ್ಮ್
ಸೂಟ್ ಆಗದೆ ಇರೋರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು.
ಹ್ಮ್
ಇರೋರು ಯಾವತ್ತೂ ಇರ್ತಾರೆ ಫ್ರೆಂಡ್ಸು, ಹೋಗೋರು ಹೊರ್ಟೋಗ್ತಾರೆ.
ಓಕೆ ಓಕೆ.
ನಾವು ಅದ್ರಲ್ಲಿ ಕಳ್ಕೊಳ್ಳೋದೇನೂ ಇಲ್ಲ.
ಹ್ಮ್
ನಮ್ಮ ಜೊತೆ ಇರಬೇಕು ಅಂತ ಅದು ಬರೆದಿದ್ರೆ ಹಣೆ ಮೇಲೆ ಇದ್ದೇ ಇರ್ತಾರೆ ಅಷ್ಟೇ.
ಹ್ಮ್ ಓಕೆ.
ಟ್ರೂ ಫ್ರೆಂಡ್ಸ್ ಆಗಲಿ ಯಾವತ್ತೂ ಅಷ್ಟೇ ಬಿಟ್ಟೋಗಲ್ಲ ಯಾವತ್ತು.
ಹ್ಮ್ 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 ಹ್ಮ್
ಇನ್ನೊಂದೇನೆಂದರೆ ಅಣ್ಣ ಮೂರು ಜನನ ಮರೆಯಲ್ಲ. ಒಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಕೈ ಕೊಟ್ಟೋದವರು, ಡಿಫಿಕಲ್ಟ್ ಸಿಚುವೇಶನಲ್ಲಿ ಇರೋರು, ಡಿಫಿಕಲ್ಟ್ ಸಿಚುವೇಶನ್ಗೆ ತಳ್ಳೋರು.
ಹ್ಮ್ ಹ್ಮ್ ಹ್ಮ್
ಈ ಮೂರು ಜನನ ಯಾವತ್ತೂ ಮರೆಯಲ್ಲ.
ಹ್ಮ್ ಮನ್ಸಲ್ಲಿ ಇಟ್ಕೊಂಡು.
ಇವತ್ತು ಅಷ್ಟೇ ದರ್ಶನ್ ಸರ್ಗೆ ಮುಂಚೆಯಿಂದನೂ ಒಂದು ಲವ್ ಕೊಟ್ಟಿದಾರಲ್ಲ, ಅದಿದೆ, ಯಾವತ್ತೂ ಅಷ್ಟೇ ಬಿಟ್ಕೊಟ್ಟಿಲ್ಲ ಎಲ್ಲೂ.
ಹಾಂ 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 ಇದೆ ಪ್ರೀತಿ. ಹ್ಮ್ ಸೂಪರ್.
ಇದು ನಾನು ಹೇಳ್ಬಲ್ಲೆ.
ಯಾರೇ ಒಬ್ಬ ಆರ್ಟಿಸ್ಟು ಸಿನಿಮಾ ಅಥವಾ ಕಿರುತೆರೆ ಯಾವುದಕ್ಕೆ ಎಂಟ್ರಿ ಕೊಟ್ಟರು ನಾನು ಈ ಥರದೊಂದು ಪಾತ್ರ ಮಾಡಬೇಕು, ಈ ಥರದೊಂದು ಸಿನಿಮಾಗಳಲ್ಲಿ ಕಾಣಿಸ್ಬೇಕು ಅನ್ನೋ ಆಸೆ ಖಂಡಿತವಾಗಿ ಎಲ್ರಿಗೂ ಕೂಡ ಇರುತ್ತೆ. ಪ್ರವೀಣ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಸಿಕ್ಕಿದಾವೆ, ಆ ಕೆಲಸಕ್ಕೆ ಶುರುವಾಗಿದೆ. ಒಂದು ಪಾತ್ರ ಮಾಡಬೇಕು, ಈ ಥರದ್ದೇ ಒಂದು ಪಾತ್ರ ಮಾಡಬೇಕು ಅನ್ನೋ ಥರ ಇದ್ರೆ ಯಾವ ಥರ ಪಾತ್ರವನ್ನ ಮಾಡಬೇಕು ಅನ್ನೋ ಆಸೆ ನಿಮ್ಮ ಮನಸ್ಸಲ್ಲಿದೆ ಅಂತ ಹೇಳಿ.
ನನಗೆ ಇನ್ನೊಂದೇನು ಅಂದರೆ ಮ್ಯಾಮ್, ಇವಾಗ ನಾನು ಈ ಫೀಲ್ಡಿಗೆ ಬಂದ್ಬಿಟ್ಟಿದ್ದೀನಿ, ನನಗೆ ಇದೇ ಪಾತ್ರ ಬೇಕು, ಅದೇ ಪಾತ್ರ ಬೇಕು, ಹೀರೋನೇ ಆಗಬೇಕು, ನಾನು ವಿಲನೇ ಆಗಬೇಕು, ನನಗೆ ಇಂಥ ರೋಲೇ ಬೇಕು, ಇಷ್ಟೇ ಸ್ಕ್ರೀನ್ ಸ್ಪೇಸ್ ಬೇಕು ಅಂತ ನನಗೇನೂ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್
ಒಂದು ಸತಿ ನಾನು ಈ ಫೀಲ್ಡಿಗೆ ಇಳ್ದೀನಿ ಅಂದಮೇಲೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದೀನಿ.
ಹ್ಮ್ ಹ್ಮ್
ನನಗೆ ಆ್ಯಕ್ಟಿಂಗ್ ಅಂದರೆ ಇವಾಗ ಪ್ಯಾಷನ್.
ಹ್ಮ್
ಸ್ಕ್ರೀನ್ ಸ್ಪೇಸು ಎಷ್ಟೇ ಕೊಡಿ ನಾನು ಮಾಡ್ತೀನಿ, ಬಟ್ ನನಗೆ ಎಲ್ಲ ಥರ ವೇಷ ಹಾಕೋಕ್ಕೆ ಇಷ್ಟ.
ಹ್ಮ್ ಹ್ಮ್ ಸಾನ್ವಿ ಮತ್ತೆ ನಿಮ್ಮ ಇಬ್ಬರ ಒಡನಾಟ ಹೇಗಿರುತ್ತೆ ಅಂತ ಹೇಳಿ.
ಸಾನು ತಂಗಿ, ಅವಳು ಅಷ್ಟೇ ಅಣ್ಣ ಥರನೇ ಬೇಜಾನ್ ಟ್ಯಾಲೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
She is a sketch artist, singer, guitarist, ಆಮೇಲೆ ತುಂಬ ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರೆ.
hmm hmm ಹ್ಮ್
ನೆಕ್ಸ್ಟ್ ಫ್ಯೂಚರ್ kannada ಇಂಡಸ್ಟ್ರಿಗೆ
ಹ್ಮ್ ಅವರು ಹ್ಮ್
ಆನ್ the way. ಅಂದರೆ ನಾವು ಯಾವತ್ತೂ ಅಷ್ಟೇ, ನಾನು ಸಾನು ಮಾತಾಡಿದಾಗ ಏನೇ ವಿಷಯ ಇದ್ರೂ ಟಾಪಿಕ್ ಇದ್ರೂ ಡೈರೆಕ್ಟಾಗಿ ಮಾತಾಡ್ತೀವಿ, ಒಂದು ಮುಚ್ಚುಮರೆ ಇಲ್ಲ.
ಹ್ಮ್
ಯಾವುದೇ ಟಾಪಿಕ್ ಇದ್ರೂ ಓಪನ್ ಟಾಕ್ಸ್ ನಮ್ಮದು.
ಸೂಪರ್.
ಅವರು ಅಷ್ಟೇ, ಹಿಂದೆ ಒಂದು ಮುಂದೆ ಒಂದೆಲ್ಲ ಏನು ಹೇಳಲ್ಲ, ನಿಮ್ಮ ಮಕ್ಕಕ್ಕೆ ಹೊಡೆದಂಗೆ ಹೇಳ್ತಾಳೆ ಅವಳು.
ಹ್ಮ್ ಹ್ಮ್
ತಪ್ಪಿರಲಿ ಸರಿ ಇರಲಿ, ಸರಿ ಇದ್ದರೆ ಪ್ರೈಸ್ ಮಾಡ್ತಾರೆ.
ಹ್ಮ್
ಬಟ್ ನಂದು ಇದು ಮ್ಯಾಕ್ಸ್ ಮೂವಿ ಅವರು ಒಂದು ರಫ್ ಎಡಿಟ್ ನೋಡಿದ್ರು, she is the first person to praise me, wow you are done very well ಅಂತ.
ಹ್ಮ್ Super. hmm ಹ್ಮ್
ಅಂದರೆ ನನ್ನ ಕಾನ್ಫಿಡೆನ್ಸ್ ಇಷ್ಟ ಆಯಿತು ಸಾನುಗೆ, ಸಂಚಿಗೆ.
ಹ್ಮ್
As A Sports person ಕಷ್ಟ ಅಲ್ವಾ, ಸೊ ಬಂದು ಆ್ಯಕ್ಟ್ ಮಾಡೋದು ಅಂದರೆ ಬಿಗ್ ಮೂವಿಲಿ.
okay. ಹೌದೌದು. ಹ್ಮ್ ಹ್ಮ್
So I like his confidence ಅಂತ ಅಣ್ಣಾಗೆ ಹೇಳಿದ್ರು ಇಬ್ರು.
ಓಕೆ. ಅಮ್ಮನಿಲ್ಲದ ಮನೆಗೆ ಹೆಚ್ಚಾಗಿ ಆ JP ನಗರದ ಮನೆಗೆ ಸರ್ ಹೋಗೋದಿಲ್ಲ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಿಲ್ಲ ಅನ್ನೋದು ಒಂದು ಚರ್ಚೆ. ಅವರಿಗೆ ಹೋದ್ರೆ ಅಮ್ಮ ನೆನಪಾಗುತ್ತೆ ಅಂತ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ ಮನೆಗೆ ಹೋಗೋಕೆ ಅಂತ ಕೇಳ್ಪಟ್ವಿ, ನಿಜಾನ ಅದು ಅಂತ ಹೇಳಿ?
ಅಣ್ಣ ಯಾವಾಗಲೂ ಮನೇಲೇ ಇರ್ತಾರೆ. JP ನಗರಲ್ಲಿ ಇದ್ದ ಅಂದರೆ ಅಲ್ಲ ಮನೇಲೇ ಇರ್ತಾರೆ.
ಹಾ ಹಾ
ಅಂದರೆ ನಾರ್ಮಲಾಗೆ ಕೆಳಗಡೆ ಹೋಗಲ್ಲ ಅಷ್ಟೇ, ಬಟ್ ಅಣ್ಣ ಟೆರೆಸ್ ಮೇಲೆ ಇರ್ತಾರೆ.
ಹಾ ಹಾ
ಅದು ಆ್ಯಕ್ಚುಲಿ ಕಷ್ಟ ಮೇಡಮ್, ಆ ಮನಸ್ಸಿಂದ ಹೋಗೋದು ಇಲ್ಲ ಮೈಂಡಿಂದ ಹೋಗೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್
ಅದು ಅಮ್ಮ ಆ ಪ್ರೀತಿನೇ ಬೇರೆ ಅಲ್ವಾ ಅದು.
ಹೌದು.
ಸೊ ಅದು ಕಾಡ್ತಾ ಇರುತ್ತೆ ಯಾವಾಗಲೂ. ಇವಾಗಲೂ ಅಷ್ಟೇ, ಆ ಸಿಚುವೇಶನಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ ಅಣ್ಣಗೆ, ಅದು ನೆನಪು ಕಾಡ್ತಾ ಇರುತ್ತೆ.
ಹ್ಮ್ ಹ್ಮ್
ಬಟ್ ಏನಾದರೆ ಕೆಳಗಡೆ ಮನೆ ಇದೆಯಲ್ಲ ಅಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ ಅಷ್ಟೇ ಹೋಗೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಹೋದಾಗೆಲ್ಲ ಆಶೀರ್ವಾದ ಅದು ಇದು ತೊಗೊಂಡು ಬರ್ತಾ ಇರ್ತಾರೆ ಅಷ್ಟೇ.
ಹ್ಮ್ ಸೂಪರ್. ಮ್ಯಾಕ್ಸ್ ಮೂವಿಲಿ ನಿಮ್ಮ ಡೆಬ್ಯೂ ಏನ್ ನೆನಪು ಉಳಿಯಲ್ಲಿ ಯಾವತ್ತೂ ಕೂಡ ಮ್ಯಾಕ್ಸ್ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂತ ವಿಚಾರ ಏನಾದ್ರು ಇದೆಯಾ, ಶೇರ್ ಮಾಡ್ಕೋಬಹುದಾ ಅಂತ ಹೇಳಿ? ಯಾವತ್ತೂ ಕೂಡ ಆ ಅಂಶ ನನ್ನ ತಲೆಯಿಂದ ಹೋಗದೇ ಇಲ್ಲ ಗುರು ಅನ್ನೋ ತರ ಇದ್ರೆ.
ನನ್ನ ಫುಲ್ ಆ ಜರ್ನಿನೇ ಒಂಥರ ಮೆಮೊರಿ ಮ್ಯಾಮ್, ಅದು ಹೋಗೋದೇ ಇಲ್ಲ ತಲೆಯಿಂದ.
ಹ್ಮ್
ಯಾಕಂದರೆ ಫಸ್ಟ್ ಡೆಬ್ಯೂ ಮೂವಿ ನಂದು.
ಹ್ಮ್
ನಾನು ಅಣ್ಣ 2 ಇಯರ್ಸ್ ಇದ್ದೀವಿ ಅಲ್ಲೇ, 1.5 year 2 years ಇದ್ದೀವಿ ಮಹಾಬಲಿಪುರಮಲ್ಲಿ.
ಹ್ಮ್ ಹ್ಮ್
ಅಲ್ಲಿದ್ದಿದ್ದು ಅಷ್ಟು ದಿನಾನೂ ಮೆಮೊರೀಸೇ ನನಗೆ.
ಫುಲ್ ಕಂಪ್ಲೀಟ್.
ಅದರಲ್ಲಿ ಈ ಮೆಮೊರಿ ಆ ಮೆಮೊರಿ ಅಂತ ಏನಿಲ್ಲ, ಅಲ್ಲಿ ಆ ಜರ್ನಿನೇ ಒಂಥರ ಮೆಮೊರೇಬಲ್.
ಹ್ಮ್ ಓಕೆ.
ನಾನು ಹೇಳಿದ್ನಲ್ಲ, debut movie, blockbuster movie, ಎಲ್ಲ ಮೆಮೊರೀಸೇ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಅಷ್ಟೇ, ಆರ್ಟಿಸ್ಟ್ಗಳಾಗಲಿ, ಆಮೇಲೆ ಅಲ್ಲಿ ಟೆಕ್ನಿಷಿಯನ್ಸ್ ಆಗಲಿ, ಎಲ್ಲರೂ ಅಷ್ಟೇ.
ಹ್ಮ್
ನಾನು ಅಣ್ಣ ಜೊತೆ ಇದ್ದೀನಿ ಅಂದ್ಬಿಟ್ಟು ಒಂಥರ ಜಾಸ್ತಿನೇ ರೆಸ್ಪೆಕ್ಟ್ ಮಾಡೋರು, ಗೌರವ ಕೊಡೋರು, ಅದೆಲ್ಲ ಇಷ್ಟ ನಂಗೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಓಕೆ.
ನಾವು ಅಷ್ಟೇ, ಯಾವತ್ತೂ ಅಷ್ಟೇ, ಯಾರಿಗೂ ಅಷ್ಟೇ ಭೇದ ಭಾವ ಅದು ಇದು ಏನೋ ಮಾಡಲ್ಲ. ಅವರಿಂದ ಕಲ್ತಿರೋದು, ಅಣ್ಣಯಿಂದ ಕಲ್ತಿರೋದು ಇದೆಲ್ಲ.
ಹ್ಮ್
ಎಲ್ರಿಗೂ ಅಷ್ಟೇ ಈಕ್ವಲ್ ಆಗೇ ನೋಡ್ತಾರೆ ಅಣ್ಣ.
ಹ್ಮ್
ಟೆಕ್ನಿಷಿಯನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಅದೊಂದು ಕಂಫರ್ಟ್ ಫೀಲ್ ಮಾಡಿಸ್ತಾರಲ್ಲ ಎಲ್ಲ ಆರ್ಟಿಸ್ಟ್ಗೂ ಕರೆದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಭಯ ಇರುತ್ತೆ ಆರ್ಟಿಸ್ಟ್ಗಳಿಗೆ, ಅಣ್ಣ ಜೊತೆ ಹೆಂಗೆ ಆ್ಯಕ್ಟ್ ಮಾಡೋದು ಅದು ಇದು ಅಂತ. ಅವರೆಲ್ಲ ಕಂಫರ್ಟ್ ಮಾಡ್ತಾರೆ ಅಣ್ಣ ಎಲ್ಲರೂ.
ಹ್ಮ್
ಅದು ಆಮೇಲೆ ಈ ಜರ್ನಿನೇ ಮರೆಯೋಕ್ಕಾಗಲ್ಲ ಆ್ಯಕ್ಚುಲಿ ಮ್ಯಾಕ್ಸ್. ಇವತ್ತುವರೆಗೂ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಇವಾಗಲೂ ಅಷ್ಟೇ, ನಿಮ್ಮ ಇಂಟರ್ವ್ಯೂನೇ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು.
ಸೂಪರ್. ಏ ಸೂಪರ್ ಸೂಪರ್
ಇದಕ್ಕಿಂತ ಖುಷಿ ಏನು ಬೇಕು ಮ್ಯಾಮ್?
ಸೂಪರ್. ಕಿಚ್ಚ ಸರ್ ಒಳ್ಳೊಳ್ಳೆ ಅಡುಗೆ ಮಾಡ್ತಾರೆ, ನಿಮ್ಗೆ ಯಾವ್ದು ಇಷ್ಟ ಅವ್ರು ಮಾಡೋ ಅಡುಗೆ ಅಂತ?
ಅವ್ರು ಏನು ಮಾಡಿದ್ರು ಇಷ್ಟ ನನಗೆ.
ಹ್ಮ್
ಮೊನ್ನೆ ತಾನೇ ಒಂದು ಇದು ಮಾಡಿಕೊಟ್ರು, ತೋರಿಸ್ಲಾ?
ಹಾ, ತೋರಿಸಿ. ಏನು?
ಅವಕಾಡೋ ಬ್ರೆಡ್ ಟೋಸ್ಟ್ ಮಾಡಿದರು
ಹಾ, ಬಟ್ ಅವ್ರು ಫುಡ್ ಎಲ್ಲ ತಿನ್ನೋದು ಕಡಿಮೆ ಅಂತ ಕಾಣಿಸುತ್ತಲ್ಲ, ಫುಡ್ ಬಗ್ಗೆ? ಫುಡ್ ಎಲ್ಲ.
ಅಣ್ಣ. ಇನ್ನೊಂದು ಸ್ಪೆಷಾಲಿಟಿ ಏನು ಗೊತ್ತಾ, ಅವ್ರು ನಮಗೆಲ್ಲ ಅಡುಗೆ ಮಾಡ್ತಾರೆ ಗೊತ್ತಾ, ಅವ್ರು ಟೇಸ್ಟ್ ಮಾಡಲ್ಲ, ನಮಗೆ ಕೊಡ್ತಾರೆ ಟೇಸ್ಟ್ ಮಾಡೋಕ್ಕೆ.
ಹಾ ಹಾ ಮತ್ತೆ ಹಾ
ಎಷ್ಟು ಡಿಲಿಷಿಯಸ್ ಆಗಿರುತ್ತೆ ಗೊತ್ತಾ.
ಹಾ
ನಾನು ಯಾವತ್ತೂ ಅಷ್ಟೇ ಮಟನ್ ಬಿರಿಯಾನಿನೇ ಕೇಳೋದು ಮಾಡೋಕ್ಕೆ.
ಹಾ ಹಾ
ಎಷ್ಟು ಸಖತ್ತಾಗಿ ಮಾಡ್ತಾರೆ ಅಂದರೆ, I am shock, he doesn't even taste the food.
ಹಾ ಹಾ ಅವ್ರು ಕಂಪ್ಲೀಟ್ ಲೈಟ್ ಫುಡ್ ಅಲ್ಲ,
ನಮಗೆ ಟೇಸ್ಟ್ ಮಾಡೋಕ್ಕೆ ಅವ ಫುಲ್ ಡಯಟು, ಬಟ್ ತಿಂತಾರೆ, ಎಲ್ಲ ತಿಂತಾರೆ, ಬಟ್ ಕರಗಿಸ್ತಾರೆ.
ಹ್ಮ್ ಕರಗಿಸ್ತಾರೆ. ಓಕೆ, ನಿಮ್ಗೂ ಕೂಡ ಈಗ ನೀವು ಕ್ರಿಕೆಟರು ಪ್ಲಸ್ ಈಗ ನಟನಾಗಬೇಕು ಅಂತ ಹೇಳಿ ಈಗ ಬ್ಯಾಕ್ ಟು ಬ್ಯಾಕ್ ಬ್ಯುಸಿ ಆಗ್ತಾ ಇದ್ದೀರಾ ಸಿನಿಮಾಗಳಲ್ಲಿ. ನಿಮ್ಮ ಡಯಟ್ ವರ್ಕೌಟ್ ಹೇಗಿರುತ್ತೆ ಅಂತ ಹೇಳಿ?
ನಾನು ರೆಗ್ಯುಲರಾಗೆ ನಾನು ಇನ್ ಕೇಸ್ ವೆಯ್ಟ್ ಟ್ರೈನಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಕಾರ್ಡಿಯೋ ಮತ್ತು ಆ್ಯಪ್ಸ್ ಮಾಡೇ ಮಾಡ್ತೀನಿ ಡೈಲಿ.
ಹ್ಮ್ ಹ್ಮ್ ಹ್ಮ್
because ನಾನು ಹೆಂಗೆ ಅಂದರೆ ಆ್ಯಸ್ ಎ ಸ್ಪೋರ್ಟ್ಸ್ ಪರ್ಸನ್ ನಮ್ಮ ಬಾಡಿನೇ ಇನ್ವೆಸ್ಟ್ಮೆಂಟು ನಮಗೆ.
ಹ್ಮ್
ಇವಾಗ ಆ್ಯಕ್ಚುಲಿ ಸ್ಪೋರ್ಟ್ಸ್ ಪರ್ಸನ್ ಆಗಲಿ ಆರ್ಟಿಸ್ಟ್ ಆಗಲಿ, ನಮ್ಮ ಬಾಡಿ ನಾವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ you won't get any chances, ಕರೆಕ್ಟಾ?
ಹ್ಮ್ ಹ್ಮ್ ಹೌದೌದು, ಖಂಡಿತ.
So end of the day we need to live in our body, so we need to take care of that.
hmm Hmm
So ನನಗೆ ಫಿಟ್ನೆಸ್ ಅಂದರೆ ತುಂಬ ಇಂಪಾರ್ಟೆಂಟ್ ಮತ್ತು ಮ್ಯಾಟರ್ ಆಗುತ್ತೆ ನನಗೆ.
ಹ್ಮ್
ಏನು ಗೊತ್ತಾ, ಫ್ಲೆಕ್ಸಿಬಿಲಿಟಿ ಇರುತ್ತೆ ಬಾಡಿ, ಅಳಾಡ್ತಾ ಇರ್ತೀವಿ.
ಹ್ಮ್
ಒಂದ್ಸತಿ ವೆಯ್ಟ್ ಗೇಯ್ನ್ ಆಗಕ್ಕೆ ಸ್ಟಾರ್ಟ್ ಆಗಿ ಬೆಲ್ಲಿ ಎಲ್ಲ ಬಂದಂದರೆ ಒಂಥರ ಅಸಹ್ಯವಾಗಿ ಕಾಣಿಸುತ್ತೆ ನನಗೆ. ಅದು ಇಷ್ಟ, ನಾನು ಮಿರರ್ ಮುಂದೆ ಹೋಗೋಕ್ಕೆ ಇಷ್ಟ ಆಗಲ್ಲ ನನಗೆ.
ಹ್ಮ್
ಸೊ ಯಾವತ್ತೂ ಅಷ್ಟೇ ನನ್ನ fitness freak, diet 70% diet ma'am, 30% workout.
ಹ್ಮ್ ಹ್ಮ್ Hmm
So in case workout ಏನಾರ ಮಿಸ್ ಆಯಿತು ಅಂದರೆ ನಾನು ಡಯಟಲ್ಲಿ ಕಂಟ್ರೋಲ್ ಮಾಡ್ಬಿಡ್ತೀನಿ ಆ ಥರ.
ಸೂಪರ್.
ಅಣ್ಣನೂ ಅಷ್ಟೇ ಸೇಮ್, ವರ್ಕೌಟ್ ಮಿಸ್ ಆಯಿತು ಅಂದರೆ ಡಯಟ್ ಕಂಟ್ರೋಲ್ ಮಾಡ್ತಾರೆ ಅವರು, ಆ ಥರ.
ಹಾಂ, ಓಕೆ ಓಕೆ.
ನಮ್ಮ ಇಂಡಸ್ಟ್ರಿಗೆ ಒಬ್ಬ ಅದ್ಭುತ ನಟ ಸಿಕ್ದಂಗಾಗಿದೆ. ಬ್ಯಾಕ್ ಟು ಬ್ಯಾಕ್ ನಿಮ್ಗೆ ಒಳ್ಳೊಳ್ಳೆ ಸಿನಿಮಾಗಳು ಸಿಗ್ಲಿ, ಒಳ್ಳೊಳ್ಳೆ ಆಫರ್ಗಳು ಸಿಗ್ಲಿ, ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನ ಕೊಡ್ತಾ ಹೋಗಿ. ಮ್ಯಾಕ್ಸ್ ಸಿನಿಮಾದಿಂದಲೇ ನಿಮ್ಮನ್ನ ಜೊತೆಗೆ ಕಿಚ್ಚ ಸರ್ ಜೊತೆ ಇರೋದ್ರಿಂದ ನಿಮ್ಗೆ ಅಭಿಮಾನಿಗಳು ಕೂಡ ಹುಟ್ಕೊಂಡಿದ್ದಾರೆ. ಸೊ ನಿಮ್ಮನ್ನ ಪ್ರೀತಿ ಮಾಡುವಂತ ಜನರಿಗೆ ನಿಮ್ ಕಡೆಯಿಂದ ಏನಾದ್ರು ಹೇಳೋದಿದೆಯಾ ಅಂತ ಹೇಳಿ.
ಏನಿಲ್ಲ, ನಿಮ್ಮಂಥವ್ರ ಆಶೀರ್ವಾದ ಇರಬೇಕು ಫಸ್ಟು. ಮತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, thank you ಮ್ಯಾಕ್ಸ್ನ ಇಲ್ಲಿ ತನಕ ಕರ್ಕೊಂಬಂದಿರಾ. ಇವತ್ತು ಎಷ್ಟು 17th ಅಲ್ವಾ, ಇನ್ನೊಂದು 2 ದಿನಕ್ಕೆ 25 ಡೇಸ್ ಆಗುತ್ತೆ. 50 ಡೇಸ್ ಆಗಲಿ, 100 ಡೇಸ್ ಆಗಲಿ, ಇಷ್ಟು ಸಪೋರ್ಟ್ ಕೊಟ್ಟು, ಇಷ್ಟು ಲವ್ ಕೊಟ್ಟು ಅಣ್ಣನ ಆ ದೊಡ್ಡ ಮಟ್ಟಿಗೆ ನೋಡಿದ್ದೀರಾ ನೀವೆಲ್ಲ. Thank you so much for the love shown to the Max. ಹಿಂಗೆ ನಿಮ್ಮದು ಎಲ್ಲ ಆರ್ಟಿಸ್ಟ್ಗಳ ಮೇಲೂ ತೋರಿಸಿ ನಿಮ್ಮ ಲವ್ ಆಗಲಿ, ಸಪೋರ್ಟ್ ಆಗಲಿ. Because end of the day cinema ಗೆಲ್ಲಬೇಕು ನಮಗೆ. ಇವತ್ತು ಅಷ್ಟೇ ಅಣ್ಣ ಅದನ್ನೇ ಹೇಳೋದು, ಏನೇ ಮಾಡಿದ್ರು ನಾನು ಸಿನಿಮಾಗೋಸ್ಕರನೇ ಮಾಡೋದು ಅಂತ. ಸೊ ಸಿನಿಮಾನ ಗೆಲ್ಸೋಣ ಎಲ್ಲರೂ. ಸೊ ಇಂಡಸ್ಟ್ರಿಗೆ ಬೇಕಾಗಿರೋ ಒಂದು ಮ್ಯಾಕ್ಸಿಮಮ್ ಹಿಟ್ ಕೊಟ್ಟಿದ್ದೀವಿ ಮ್ಯಾಕ್ಸು. ಸೊ ಚೆನ್ನಾಗಿ ಹೋಗ್ತಾ ಇದೆ. Thank you so much. ಹಾಗೆ ಎಲ್ಲ ಯಂಗ್ಸ್ಟರ್ಸು ಇವಾಗ ಹೊಸ ಹೊಸ ಮೂವಿ ಮಾಡ್ತಾ ಇದ್ದಾರೆ, ಎಲ್ರಿಗೂ ಬೆಳೆಸಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ thank you so much ನನ್ನ ಕರೆಸಿದ್ದಕ್ಕೆ. Thank you ma'am, Yashoda ma'am, thank you so much, love you.
O, ಇರ್ಲಿ. Okay, finally ಒಂದೆರಡು ಪ್ರಶ್ನೆ. Up and downs and negative create ಮಾಡೋರಿಗೆ ನಿಮ್ಮ ಖಡಕ್ ವಾರ್ನ್.
ಅವ್ರು ಅವ್ರವ್ರ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮ ಕೆಲಸ ಏನು ಗೊತ್ತಾ, ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಸಿಗುತ್ತೆ, ಕೆಟ್ಟದ್ದು ಮಾಡಿದ್ರೆ ಯಾವತ್ತೂ ಕೆಟ್ಟದೇ ಆಗೋದು. ಸ್ವಲ್ಪ ದಿನ ಮಾಡ್ತಾರೆ, ಮಾಡಲಿ. ಯಾಕೆಂದರೆ ಇಂಡಸ್ಟ್ರಿಗೆ ಏನು ಇವಾಗ ಎರಡು ನೆಗೆಟಿವ್ ಸೇರಿದ್ರೇ ಒಂದು ಪಾಸಿಟಿವ್, ಓಕೆನಾ? ಅವರೇ ಚೆನ್ನಾಗಿರಲಿ, ಅವ್ರಿಗೆ ದೇವ್ರ ಆಶೀರ್ವಾದ ಮಾಡಲಿ, ಒಳ್ಳೇದಾಗಲಿ. ನೀವು ಮಾಡಿ ನೆಗೆಟಿವು, ನಾವು ಪಾಸಿಟಿವ್ ಆಗೇ ಇರ್ತೀವಿ. ಸೊ ಸಿನಿಮಾ ಅಂತ ಬಂದ ತಕ್ಷಣ ನಾನು ಹೇಳಿದ್ನಲ್ಲ, ಸಿನಿಮಾ ಲವರ್ಸ್ ಯಾವತ್ತೂ ಸಿನಿಮಾ ನೋಡೇ ನೋಡ್ತಾರೆ. ಇನ್ನು 1% ನಿಮ್ಮ ಕೆಲಸ ನೀವು ಮಾಡಿ, ಇನ್ನು 99% ಅವ್ರ ಕೆಲಸ ಮಾಡ್ತಾರೆ. ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಎಂಜಾಯ್ ಮಾಡಿ ನೀವು, ನಾವು ಎಂಜಾಯ್ ಮಾಡ್ತೀವಿ.
ಇನ್ನೊಂದು ಲಾಸ್ಟ್, ಕಿಚ್ಚ ಸರ್, ಈಗ ನಮ್ಗೆ ಅವ್ರ ಮಾತುಗಳನ್ನ ಕೇಳೋದು ನಮ್ಗೆ ಎಲ್ರಿಗೂ ಕೂಡ ಇಷ್ಟ ಅಲ್ವಾ? ಸೊ ಮನೆಯಲ್ಲಿ ಇವತ್ತಿಗೂ ಕೂಡ ಅಪ್ಪ ಅವ್ರ ತಪ್ಪುಗಳನ್ನ ಹುಡ್ಕೊಂಡು ಬೈತಾನೇ ಇರ್ತಾರೆ ಅಂತ ಅವರು ಹೇಳ್ಕೊಂಡಿದ್ರು ಸರ್. ಯಾವತ್ತು ಹೋದ್ರು ಕೂಡ ಏನೋ ಬೈಸ್ಕೊಳಕ್ ರೆಡಿ ಇರ್ಬೇಕು ನಮ್ಮ ಅಪ್ಪನ ಹತ್ರ ಅಂತ. ಅಪ್ಪ ಮಗನಿಗೆ ಬೈಯುವಾಗ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ.
ಅಣ್ಣ ಸೈಲೆಂಟ್ ಆಗಿಬಿಡ್ತಾರೆ, ಏನು ರಿಯಾಕ್ಷನ್ನೇ ಇರಲ್ಲ ಆ್ಯಕ್ಚುಲಿ.
ಓಕೆ.
ಬಟ್ ಅದೊಂಥರ ಕ್ಯೂಟಾಗಿರುತ್ತೆ ನೋಡೋಕ್ಕದು. ನಾನು ಯಾವತ್ತೂ ಅವ್ರ ಮುಂದೆ ಇರಲಿಲ್ಲ ಅಪ್ಪ ಬೈಬೇಕಾರೆ ಅಣ್ಣಗೆ. ಬಟ್ ಯಾವತ್ತೂ ಅಷ್ಟೇ ಆ ಮನೆಗೆ ಅಪ್ಪನೇ ರಾಜ. ಸೊ ಇವಾಗ ರಾಜ ಏನಂದ್ರು ಮಗ ಕೇಳಬೇಕು. ಸೊ ಸೈಲೆಂಟಾಗಿ ಕೇಳ್ತಾರೆ, ಏನು ರಿಯಾಕ್ಟ್ ಮಾಡಲ್ಲ ಅಣ್ಣ, ಹಂಗೆ ಇರುತ್ತೆ ಒಂದು ಸೈಲೆಂಟ್ ಕಾಮ್ನೆಸ್, ಅದು ಇದೇ ಇರುತ್ತೆ ಅದು.
ಎಸ್, ನಿಮಗೆ ಸೂಪರ್ ಡೂಪರ್ ಆದಂತಹ ಒಂದು ಯಶಸ್ಸು ಸಿಗ್ಲಿ ಪ್ರವೀಣ್ ಅವರೇ. Thank you so much. ತುಂಬ ಬ್ಯುಸಿ ಇದ್ರಿ ಮ್ಯಾಚ್ ಅಂತ ಹೇಳಿ ಈ ಟೈಮ್ನಲ್ಲೂ ಕೂಡ ಫ್ರೀ ಮಾಡ್ಕೊಂಡು ಬಂದು ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ, ನಿಮ್ಮ ಲೈಫ್ ಆಗಿರ್ಬೋದು, ಸರ್ ಬಗೆಗಿನ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಶೇರ್ ಮಾಡಿದ್ರಿ. ಮುಂದಿನ ಜರ್ನಿಗೂ ನಿಮಗೆ ಆಲ್ the best ಅಂತ ಹೇಳ್ತೀನಿ. Thank you so much Praveen ಅವರೇ.
Thank you so much ma'am ಕರ್ಸಿದ್ದಕ್ಕೆ. Thank you.
Thank you. S ವೀಕ್ಷಕರೇ, ನೋಡಿದ್ರಲ್ಲ, ಇದು ಕಿಚ್ಚನ ಪ್ರವೀಣನ ಮಾತುಗಳು.
ಇಂಡಸ್ಟ್ರಿಗೆ ಮ್ಯಾಕ್ಸ್ ಮೂಲಕ ಇಂಡಸ್ಟ್ರಿಗೆ ಅದ್ಭುತ ನಟ ಸಿಕ್ಕಿದ್ದಾಗಿದೆ. ಮುಂದೆ ಕೂಡ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಅವ್ರಿಗೆ ಬಂದಿದೆ ಆಫರ್ಗಳು. ಈಗ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. ಅವರ ಸಿನಿಮಾ ಜರ್ನಿಗೆ ನಿಮ್ಮ ಆಶೀರ್ವಾದ ಖಂಡಿತ ಅವ್ರಿಗೆ ಬೇಕಾಗುತ್ತೆ. ಸೊ ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.